ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ರಾಜು ಇವತ್ತು ತಿರುಪತಿಗೆ ಹೋಗ್ತಾ ಇದ್ದೀವಿ. ತಿರುಪತಿಗೆ ಏನಂದರೆ ನೆಮ್ಮದಿ, ಭಗವಂತನ ಹತ್ರ ಸ್ವಲ್ಪ ಹೋಗ್ಬಿಟ್ಟು ಬರೋಣ ಅಂತ ನೆಮ್ಮದಿ ಶಾಂತಿ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಎಸ್, ಮನೆಯಿಂದ ಹೋಗ್ತಾ ಇದ್ದೀನಿ ಇವತ್ತು ತಿರುಪತಿ. ನೋಡಿ, ತಿರುಪತಿ ಅಂದರೆ ಬೆಂಗಳೂರು ಟು ತಿರುಪತಿ ಟ್ರಿಪ್ ಹೆಂಗಿದೆ ಅಂತ ನಿಮಗೆಲ್ಲರಿಗೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾವ ಥರ ಏನೇನು ಎಲ್ಲೆಲ್ಲಿ ಏನೇನಾಗುತ್ತೆ ಏನೇನಿಲ್ಲ, ಅಂದರೆ ಟಿಕೆಟ್ ಎಲ್ಲಿ ಸಿಗುತ್ತೆ ಏನೇನಿಲ್ಲ ಎಲ್ಲ ಇನ್ಫಾರ್ಮೇಷನ್ ಹೇಳ್ತಾ ಹೋಗ್ತೀನಿ. ಎಸ್, ಇದು ನೋಡಿ ಕಿಯಾ ಶೋರೂಮ್ ಗೊತ್ತಲ್ವ ನಿಮಗೆ, ಕೆಂಗೇರಿ ಮನೆಯಿಂದ ಹೋಗ್ತಾ ಇದೆ ನೋಡಿ. ಟ್ರಾಫಿಕ್ಕು, ಮಳೆ ಬರ್ತಾ ಇತ್ತು, ನಮ್ಮ ಜರ್ನಿನೂ ಸ್ಟಾರ್ಟ್ ಆಯಿತು. ಎಸ್, ಇದು ನೋಡಿ ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ ಬಂದಾಯಿತು ನೋಡಿ.
ಗೈಸ್, ಇದೆ ಕೆಂಗೇರಿ ರೈಲ್ವೆ ಸ್ಟೇಷನ್.
ಟಿಕೆಟ್ ಆಲ್ರೆಡಿ ಬುಕ್ ಮಾಡಿದ್ದೆ ನಾನು Tirupati Bengaluru to Tirupati ಹೋಗೋಕ್ಕೆ.
ಇನ್ನೂ ಹಾಫ್ ಆನ್ ಅವರ್ ಅಮ್ಮ, 7:30ಕ್ಕೆ ಬರ್ತದೆ ನೋಡಿ. ಓಕೆನಾ? ಆ ಕಡೆ ಹೋಗೋಣ.
ಟ್ರೈನು ಆ್ಯಕ್ಚುಲಿ ಅದು ಈವ್ನಿಂಗು ಒಂದು 6:50ಗೆಲ್ಲ ಬರುತ್ತೆ ಅಂದರೆ 6, 7:30ಗೆಲ್ಲ ಬಂದುಬಿಡುತ್ತೆ ನೋಡಿ. ಇದು ತುಂಬ ಟೈಮ್ ತೊಗೊಂಬಿಡುತ್ತೆ ಯೂಶ್ವಲಿ. ಬಟ್ ಆದರೂ ನೋಡಿ ಅದು ಕೆಂಗೇರಿಯಿಂದ ಆ್ಯಕ್ಚುಲಿ ಅದು 4:30ಗೆಲ್ಲ ನಿಲ್ಲಿಸ್ಬಿಡುತ್ತೆ ನೋಡಿ ತಿರುಪತಿ. ಒಳ್ಳೆ ಟ್ರೈನ್ ಇದು. 4:30ಗೆ ಟೈಮಿಂಗ್ ಕೊಟ್ಟಿದ್ದು, 4:30ಗೆ ನೋಡಿ.
ಆಯಿತು.
ಎಸ್, ತಿರುಪತಿ ಬಂತು ನೋಡಿ.
ಗೋವಿಂದ ನಾರಾಯಣ.
ಗೋವಿಂದ ಗೋವಿಂದ. ಎಸ್, ಜನ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಬೆಳಗ್ಗೆ ಆ್ಯಕ್ಚುಲಿ ತುಂಬ ಟ್ರೈನ್ ಡಿಮ್ಯಾಂಡ್ ನೋಡಿ ಇದಕ್ಕೆ. ಎಷ್ಟು ಜನ ಬರ್ತಾರೆ ಅಂದರೆ ಬೆಂಗಳೂರಿಂದ ಈ ಟ್ರೈನಿಗೆ ಸ್ಪೆಷಲಿ.
ನಾನು ಬಂದಿದ್ದೆ ಯಾವುದು?
ಇದು ಬಂದ್ಬಿಟ್ಟು ಚಾಮರಾಜನಗರದಿಂದ ತಿರುಪತಿಗೆ ಬರುತ್ತೆ. ಏನು ತುಂಬ ಜನ, ಯಾಕಂದ್ರೆ ಬೆಳಗ್ಗೆ ಶಾರ್ಪ್ ಇರುತ್ತೆ, ಅದೊಂದು 4:30ಗೆಲ್ಲ ಇರುತ್ತೆ. ಬಟ್ ಏನಕ್ಕಂದ್ರೆ ಎಲ್ಲರೂ ಅಂದ್ಕೊಂಡಿರ್ತಾರೆ ಬೆಳಗ್ಗೆ ಟಿಕೆಟು ಅಂದರೆ ಟೋಕನ್ ತೊಗೊಂಡು ಹೋಗೋಣ ಅಂತ ಇರ್ತಾರೆ ಮೆಟ್ಲು ಅಲ್ಲಿ ಅಲಿಪೇರಿಯಿಂದ. ಬಟ್ ತುಂಬ ಕಷ್ಟ ನೋಡಿ ಅದು. ಎಸ್, ಅಲ್ಲಿಂದ ನಾನು ಟ್ರೈನಿಂದ ಇಳ್ಕೊಂಡು ಎಸ್ ಆಟೋ ತೊಗೊಂಡು ಹೋಗ್ತಾ ಇದ್ದೀನಿ ನೋಡಿ ಅಲಿಪೇರಿ ಮೆಟ್ಲಕ್ಕೆ. ಅಲಿಪೇರಿ ಮೆಟ್ಲು ಅಂತ ಅಲ್ಲೇ ನೋಡಿ, ಅಲ್ಲಿಂದ ಹೋಗೋಣ ಅಂತ. ಅಂದರೆ ನಾನು ಸ್ಟೆಪ್ ಮುಖಾಂತರ ಅಂತ ದಿವ್ಯ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಟೋಕನ್ ಆ್ಯಕ್ಚುಲಿ ಬೆಳಗ್ಗೆ ಕೊಡಲ್ವಂತೆ ನೋಡಿ. ಎಸ್, ಇದು ಅಲಿಪಿರಿ ಹೋಗೋ ರೂಟೇ ನೋಡಿ ಇದು. ಟ್ರೈನಿಂದ ಅದೇ ನೋಡಿ ಎಷ್ಟು ಜನ ಬರ್ತಾರೆ ಅಂದರೆ ಅದು ತುಂಬ ಜನ ಬರ್ತಾರೆ. ಅಲ್ಲಿಂದ ಒಂದು ಆಟೋ ತೊಗೊಂಡು ಆಮೇಲೆ ನಿಮಗೆ ನೆಕ್ಸ್ಟ್ ಹೇಳ್ತೀನಿ ನಿಮಗೆಲ್ಲ ಫುಲ್ ಓವರಾಲ್ ಇದು ಯಾವ ಎಷ್ಟೆಷ್ಟಾಯಿತು, ಯಾವ ಬಜೆಟಲ್ಲಿ ಹೋಗಿದ್ದೀನಿ ಅಂತ. ಕಮ್ಮಿ ಬಜೆಟ್ ಮಾಡಿಕೊಂಡೇ ಹೋಗಿರೋದು ಇದು. ಎಸ್, ಇಲ್ಲಿಂದ ನೋಡಿ ಅಲ್ಲಿ ಭೂದೇವಿ ಕಾಂಪ್ಲೆಕ್ಸಲ್ಲಿ ಬೆಳಗ್ಗೆನೇ ಟಿಕೆಟ್ ಕೊಡ್ತಾರೆ ಅಂತ ಹೇಳಿದರು. ಅಂದರೆ ಒಂದು TTD ಗ್ರೂಪೇ ಇತ್ತು ಒಂದು ಆ್ಯಕ್ಚುಲಿ ವಾಟ್ಸಪ್ಪಲ್ಲೇ. ಬಟ್ ಅಲ್ಲಿ ಹೋಗಿ ಕೇಳಿದ್ದೆ, ಅಂದರೆ 3 AM ticket ಸಿಗುತ್ತೆ ಅಂತ ಹೇಳಿದರು. ಬಟ್ ನಾನು ಬಂದು ನೋಡಿದ್ರೆ ಟಿಕೆಟ್ ಸಿಗಲೇ ಇಲ್ಲ. ಅಂದರೆ ಅವ್ರು ಹೇಳಿದರು ಹಿಂದಿನ ದಿನವೇ ಕೊಡ್ತಾರೆ ಸರ್, ಒಂದು 3 o'clock evening ಕೊಡ್ತಾರೆ ಅಂತ ಹೇಳಿದರು ಅವರು. 3 to 3 o'clockಇಂದ 4 o'clock start ಮಾಡ್ತಾರೆ ಸರ್, ನಿಮಗೊಂದು ಖಾಲಿ ಆಗೋವರೆಗೂ ಕೊಡ್ತಾರೆ ಅಂತ ಹೇಳಿದ್ರು. ಟೋಕನ್ ಖಾಲಿ ಆಗೋವರೆಗೂ ಕೊಡ್ತಾರೆ, ಇವಾಗ ಬೆಳಗ್ಗೆ ಕೊಡಲ್ಲ ಸರ್ ನಿಮಗೆ ಅಂದರು. ಎಷ್ಟು ಜನ ಪಾಪ ಬೆಳಗ್ಗೆ ಟ್ರೈನ್ ಹೇಳಿದೆ ನೋಡಿ, ಟ್ರೈನಿಂದ ಎಷ್ಟು ಜನ ಜನ ಇದ್ದಾರೆ. ಬಟ್ ಇಲ್ಲಿ ತುಂಬ ಜನ ಇದ್ದಾರೆ, ಲಕ್ಷಾಂತರ ಜನ ನೋಡಿ.
ಎಷ್ಟು ಜನ ಇದ್ದಾರಪ್ಪ, ಲಕ್ಷಾಂತರ ಸಾವಿರಾನೇ ಇರ್ಬೇಕು, ಸಾವಿರಾರು ಲಕ್ಷಾಂತರ ಜನ ಇರ್ತಾರೆ ಬಿಡಿ ತಿರುಪತಿ ತಿಮ್ಮಪ್ಪಗೆ. ಹಂಗೆ ನೋಡಿ ಭಗವಂತನ ಹತ್ರ ಅಷ್ಟು ಜನ ಪ್ರತಿದಿನ ಬರ್ತಾರೆ ನೋಡಿ. ಆಮೇಲೆ ಟಿಕೆಟ್ ಇಲ್ಲಿ ಅಂದರೂ ಕೊಡಲಿಲ್ಲ ಬೆಳಗ್ಗೆ, ಎಷ್ಟು ಜನ ಹಂಗೆ ಪಾಪ ಹೋದ್ರು ನೋಡಿ. ಸರ್ವದರ್ಶನ ಇರುತ್ತೆ ಇಲ್ಲಿ ನೋಡಿ, ಇಲ್ಲೇ ನೋಡಿ ಭೂದೇವಿ ಕಾಂಪ್ಲೆಕ್ಸ್ ಹತ್ರ ಇದು ಟಿಕೆಟ್ ಸಿಗುತ್ತೆ ನೋಡಿ, ಭೂದೇವಿ ಕಾಂಪ್ಲೆಕ್ಸಲ್ಲಿ. ಅಲ್ಲಿಂದ ನಿಮಗೆ ಅಲಿಪೇರಿ ಮೆಟ್ಲಿಂದ ಸ್ವಲ್ಪ ಮುಂದೆ ಹೋಗಿ ರೈಟ್ ತೊಗೊಂಡು ಬಂದರೆ ಅಲ್ಲೇ ಇದೆ ಅದು, ಒಂದು 200 ಮೀಟ್ರಲ್ಲೇ ಇದೆ ನೋಡಿ ಅಲಿಪೇರಿ ಮೆಟ್ಲಿಂದ ಅಲ್ಲೇ. ಇದು ಬಂದುಬಿಟ್ಟು ಇಲ್ಲಿ ಸರ್ವದರ್ಶನ ಅಂದರೆ ಇದು ಸಾರಿ SST token ಸಿಗುತ್ತೆ, ಅದು ಪಕ್ಕದಲ್ಲೇ ನಿಮಗೆ ದಿವ್ಯ ದರ್ಶನ ಟೋಕನ್ ಸಿಗುತ್ತೆ.
ನೋಡಿ ಇವಾಗ
ಅಲ್ಲಿ ಯಾರಾದರೂ ಕೇಳಿದರೆ ನಿಮ್ಗೆ ಹೇಳ್ತಾರೆ ನೋಡಿ.
ಬ್ಯಾಗ್ ಲಗೇಜ್
ಎಸ್, ಇದು ಟೋಲ್ ಚೆಕಿಂಗ್ ನೋಡಿ, ಅಂದರೆ ಟೋಲ್ ಅಂತಂದರೆ ಚೆಕಿಂಗ್ ಇದು ಅಂದರೆ ಟೋಲ್ ಇದೆ ಅನಿಸುತ್ತೆ, ಅದು ಬರೀ ಚೆಕ್ ಮಾಡೋಕ್ಕೆ ಮಾತ್ರ ಅದು.
ಎಷ್ಟಿರುತ್ತೆ ನೋಡಿ ಚೆಕಿಂಗ್.
ಅಂದರೆ ನಿಮ್ಮ ಬ್ಯಾಗ್ಸ್ ಎಲ್ಲ ಚೆಕ್ ಮಾಡ್ತಾರೆ ಆಗಿದೆ. ವಾಟರ್ ಬಾಟ್ಲ್ ಆ್ಯಕ್ಚುಲಿ ನೋಡಿ, ವಾಟರ್ ಬಾಟ್ಲ್ ಬಿಡಲ್ಲ. ವಾಟರ್ ಬಾಟ್ಲ್ ಅಂದರೆ ಈ ಪ್ಲಾಸ್ಟಿಕ್ ವಾಟರ್ ಬಾಟ್ಲ್ಗಳಿಲ್ಲ, ಯಾರೋ ತೊಗೊಂಡು ಹೋಗ್ತಾರೆ ನೋಡಿ, ಪ್ಲಾಸ್ಟಿಕ್ ವಾಟರ್ ಬಾಟ್ಲ್ ಬಿಡಲ್ಲ ಅವರು. ನೀವು ಈ ಥರನೇ ನಾನು ಅಂದ್ಕೊಂಡೆ, ಅಲ್ಲಿ ನೋಡಿದ್ರೆ ಪ್ಲಾಸ್ಟಿಕ್ ವಾಟರ್ ಬಾಟ್ಲ್ ಬಿಡಲ್ಲ, ಇಲ್ಲಿದ್ದರೆ ಅಲ್ಲಿದ್ದರೆ ಎಷ್ಟೊಂದು ಪ್ಲಾಸ್ಟಿಕ್ ಇದೆ. ಅಂದರೆ ಈ ಬಿಸ್ಕೆಟ್ ಆಗಿರ್ಬೋದು, ಕುರ್ಕುರೆ ಪ್ಯಾಕೆಟ್ ಆಗಿರ್ಬೋದು, ತುಂಬ ಪ್ಲಾಸ್ಟಿಕ್ಗಳು ಯೂಸ್ ಮಾಡ್ತಾರೆ. ಅವೆಲ್ಲ ಅವಾಯ್ಡ್ ಮಾಡೋದು ಬಿಟ್ಕೊಂಡು ಇದನ್ನು ನೋಡಿ ಇವೆಲ್ಲ ಅಲ್ಲಿ. ಆಮೇಲೆ ಗ್ಲಾಸ್ ಕೂಡ ಅಲ್ಲೆಲ್ಲ ಆಲ್ರೆಡಿ ಬಿಸಾಕಿದ್ರು ನೋಡಿ ಪ್ಲಾಸ್ಟಿಕ್ ಬಾಟ್ಲ್ಗಳ. ಅಲ್ಲಿದ್ದರೆ ಇದು ಅಲ್ಲಿ ಬಿಡ್ತಾರೆ, ಇಲ್ಲಿ ಚೆಕಿಂಗ್ ಆಗುತ್ತೆ ನೋಡಿ ಬ್ಯಾಗೆಲ್ಲ. ಅಲ್ಲಿದ್ದರೆ ಎಲ್ಲ ಅಲೋ ಮಾಡ್ತಾರೆ, ಅಂದರೆ ಪ್ಲಾಸ್ಟಿಕ್ ಕುರ್ಕುರೆ ಪ್ಯಾಕೆಟ್ಗಳೆಲ್ಲ. ಬಟ್ ಈ ಬಾಟ್ಲ್ ಗಾಜಿನ ಬಾಟ್ಲು ಬರುತ್ತೆ, ಅದು ಮಾತ್ರ ತೊಗೋಬೇಕು. ಬಟ್ ನಿಮಗೆ ಅದು ಏನು ಮಾಡ್ತಾರೆ ಅಂದರೆ ಅವರು ತೊಗೊಂಡು ಹೋಗ್ಬೇಕಾದ್ರೆ ಎಕ್ಸ್ಟ್ರಾ ಪೇ ಮಾಡಬೇಕು. ಅಂದರೆ 20 ರುಪೀಸ್ ಒಬ್ಬ ಬಾಟ್ಲಿಗೆ 20 ರುಪೀಸೇ ತೊಗೊತಾರೆ. ಅದು 750 ml water ಬರುತ್ತೆ, 1 ಲೀಟ್ರ್ 1000 ml, 1 litre ಬರೋಲ್ಲ ನೋಡಿ, ಅದು 750 ಏನು ಬರುತ್ತೆ ಅದು. ಬಟ್ ನಿಮಗೆ ಅದು 20 ರುಪೀಸ್ ಏನು ತೊಗೊತಾರೆ. ಬಟ್ ನೀವು ಎಕ್ಸ್ಟ್ರಾ ಬಾಟ್ಲ್ ತೊಗೊಂಡು ಹೋಗ್ಬೇಕಂದ್ರೆ ಗಾಜಿನ ಬಾಟ್ಲು ಅದಕ್ಕೆ ಅಂದರೆ ಡಿಪಾಸಿಟ್ ಥರನೇ ಅದು ಅಮೌಂಟ್ ಕೊಟ್ಬಿಟ್ಟು ಹೋಗಬೇಕು. ತಿರ್ಗಾ ನೀವು ಕೊಟ್ಟಾಗ ವಾಪಸ್ ಕೊಡ್ತಾರೆ. ಬಟ್ ಅದು ನನಗೆ ತುಂಬ ಡೇಂಜರ್ ಆಯಿತು, ಅದು ಹೊಡೆದ್ಬಿಟ್ರೆ ಅಲ್ಲಿ ಆಲ್ರೆಡಿ ಹೊಡೆದೋಗ್ಬಿಟ್ಟಿತ್ತು. ಕೆಲವು ಗಾಜಿನ ಎಷ್ಟು ಸೇಫಾಗಿ ಇಟ್ಕೊಳಕ್ಕಾಗಲ್ಲ ನೋಡಿ ನಿಮಗೆ ರೂಮೆಲ್ಲ ತೊಗೊಂಡು ಹೋಗೋಕೆ ಅಲ್ಲೆಲ್ಲ. ಬಟ್ ಅದಕ್ಕೆ ನೀವೊಂದು ಬೇರೆ ಬಾಟ್ಲು ತೊಗೊಂಡು ಹೋಗಿ ದಯವಿಟ್ಟು, ನಿಮ್ಗೆ ನೀರುಗಳು ಬೇಕೇ ಬೇಕಾಗುತ್ತೆ. ಅಲ್ಲಿ ನೀರು ಇರುತ್ತೆ ತುಂಬ ಕಡೆ, ಬಟ್ ನಿಮಗೆ ಫಿಲ್ ಮಾಡ್ಕೊಳಕ್ಕೆ ಒಂದು ಬಾಟ್ಲ್ ತೊಗೊಂಡು ಹೋದರೆ ಬೆಸ್ಟು. ಯಾವುದಾದ್ರು ಕಾಪರ್ ಬಾಟ್ಲು, ಅದು ನಾರ್ಮಲ್ ಸ್ಟೀಲ್ ಬಾಟ್ಲ್ ಬರುತ್ತೆ, ಸ್ವಲ್ಪ ಪ್ಲಾಸ್ಟಿಕ್ ಕ್ವಾಲಿಟಿ ಬಾಟ್ಲ್ಗಳು ಬರುತ್ತಲ್ಲ, ಅದು ತೊಗೊಂಡು ಹೋದರೆ ಓಕೆ. ಅಂದರೆ ತುಂಬ ಮಾಡ್ತಾರೆ ಅಂತ. ಬೇರೆ ಎಲ್ಲ TTD ನೋಡಿ ಎಷ್ಟೊಂದೆಲ್ಲ ಅಲ್ಲಿ ಈ ಥರ ಪ್ಲಾಸ್ಟಿಕ್ಗಳು ಅವಾಯ್ಡ್ ಮಾಡ್ತಾರೆ. ಬಟ್ ಬೇರೆದನ್ನ ಅಲ್ಲಿ ಕುರ್ಕುರೆ ಪ್ಯಾಕೆಟ್ ಎಷ್ಟೊಂದೆಲ್ಲ ಬಿಸಾಕ್ಬಿಡ್ತಾರೆ ನೋಡಿ ಅಲ್ವಾ. ರಾಜು ಅಲ್ಲಿ ಇಲ್ಲಿ ಹುಡುಕ್ತಾ ಇದ್ದಾಳೆ ಅವಳು, ಖುಷಿ ಮರಿ ಪಾಪ ತುಂಬ ಕಷ್ಟಪಡ್ತಾ ಅದು.
ಅನ್ಕೊಂಡೆ ನಮ್ಮ ಬಸ್.
ಎಸ್, ಇದೆ ನೋಡಿ ಬಸ್ ನೋಡಿ, ಈ ಬಸ್ ಲೋಕಲ್ ಬಸ್ ಅಲ್ಲಿ ಇರುತ್ತೆ. ಲೋಕಲ್ ಅಂದರೆ ಇದು ಆ್ಯಕ್ಚುಲಿ ಬೆಂಗಳೂರಿಗೂ ಬರುತ್ತೆ, ಇದು ನೋಡಿದ್ದೀನಿ ಇದು ಆ್ಯಕ್ಚುಲಿ. ಇದು ನೋಡಿ ಇಲ್ಲಿ ಟಿಕೆಟ್ ನೋಡಿ ಆ್ಯಕ್ಚುಲಿ ಇಲ್ಲಿ ಕೆಳಗಡೆಯಿಂದ ನೋಡಿ ಅಲಿಪೇರಿ ಮೆಟ್ಲಿಂದ ನಿಮಗೆ ತಿರುಪತಿ ತಿರುಮಲ ಕರ್ಕೊಂಡು ಹೋಗೋಕ್ಕೆ ನಿಮಗೆ ಒಬ್ಬರಿಗೆ ಬಂದುಬಿಟ್ಟು 90 ರುಪೀಸ್ ತೊಗೊತಾರೆ ನೋಡಿ, 180 ರುಪೀಸ್.
180 ರುಪೀಸ್ ನಿಮಗೆ ಇಬ್ಬರಿಗೆ ಸೇರಿ ತೊಗೊತಾರೆ ನಿಮಗೆ. ಅಂದರೆ ಬಟ್ ಓಕೆ, ಬಟ್ ಆ್ಯಕ್ಚುಲಿ ನನಗೆ ಅನ್ಸುತ್ತೆ ಇದು ಪ್ರೈಸ್ ಜಾಸ್ತಿ ಅನಿಸ್ತು. ಅಂದರೆ ಇದು ಮೇಲ್ಗಡೆ ಹೋಗೋಕ್ಕೆ ಜಸ್ಟ್ 20 ಕಿಲೋಮೀಟ್ರ್ ಏನಕ್ಕೆ ಯಾವ ಥರ ಅದು ಚಾರ್ಜಸ್ ಅಂದರೆ ಮೇಲೆ ಕರ್ಕೊಂಡು ಹೋಗೋಕ್ಕೆ ಅಂದರೆ ತುಂಬ ಅಷ್ಟು ಕಾಸ್ಟ್ ಆಗುತ್ತಾ ಯಾವ ಥರ ಗೊತ್ತಿಲ್ಲ. ಬಟ್ ಅದು 180 ರುಪೀಸ್ ವರ್ತ್ ಅನಿಸ್ಲಿಲ್ಲ. ಓಕೆ, ಕಮ್ಮಿ, ಓಕೆ, ನನಗೆ ಗೊತ್ತಿಲ್ಲ, ನನಗೆ ಅನಿಸ್ಲಿಲ್ಲ ಅದು. ಬಟ್ ತುಂಬ ಜಾಸ್ತಿ ಅನಿಸ್ತು ಅದು 180 ರುಪೀಸ್ ಅದು. ಅಂದರೆ ನಿಮಗೆ 20 ಕಿಲೋಮೀಟ್ರ್ ನಾರ್ಮಲ್ ಬೇರೆ ರೋಡಲ್ಲಿ ಅದ್ರ ಮೇಲೆ ಇದಕ್ಕೆ ಬೇಕಾಗಿ ತುಂಬ ಕಷ್ಟ ಆಗುತ್ತಾ ಅದು ಗೊತ್ತಿಲ್ಲ, ಡೀಸೆಲ್ ಅಥವಾ ಜಾಸ್ತಿ ಹೋಗ್ಬೋದು. ಆಮೇಲೆ ಇಲ್ಲೂ ಆರೆಂಜ್ ಬಸ್ಗಳು ಇರುತ್ತೆ, ಬಟ್ ಅದು ತುಂಬ ರಶ್ ಇರುತ್ತೆ. ಅಂದರೆ ಫ್ರೀ ಬಸ್ ಅಂದರೆ TTDದೆ ಅಂದರೆ ಅಲ್ಲಿ ಅವ್ರು ಮಾಡಿರ್ತಾರೆ, TTDದೇ ಅವರು ಫ್ರೀ ಬಸ್ ಇರುತ್ತೆ. ಅಂದರೆ ನಿಮಗೆ ಪಿಕಪ್ಪು ಡ್ರಾಪು ತೊಗೊಂಡು ಹೋಗೋದು, ಎಲ್ಲೆಲ್ಲಿ ಬಿಡಬೇಕು ಅಂತ ಗೊತ್ತಾರೆ. ಬಟ್ ಅದನ್ನು ಕರೆಕ್ಟಾಗಿ ಗೊತ್ತಿರಬೇಕು. ಕೆಲವರು ನಾನು ಕೇಳಿದೆ ಬರ್ಬೇಕಾದ್ರೆ ಅದನ್ನ ಹೇಳ್ತೀನಿ, ಕೆಳಗಡೆ ಬರ್ಬೇಕಾದ್ರೆ ಕೇಳಿದೆ ಅವ್ರಿಗೆ, ಬಟ್ ಅದನ್ನು ಇಲ್ಲೇ ಓಡಾಡುತ್ತೆ ಸರ್ ಇದೆ ಅಂದರು. ಬಟ್ ಕೆಳಗಡೆನೂ ಬರುತ್ತೆ ಅದು. ಆ್ಯಕ್ಚುಲಿ ಕರೆಕ್ಟಾಗಿ ಕೆಲವೊಂದು ಇನ್ಫಾರ್ಮೇಷನ್ ಕೆಲವೊಬ್ರು ಕೊಡಲ್ಲ ಅಲ್ಲಿ, ಕೆಲವೊಬ್ಬರು ಅದೇ ಓಕೆ ಹೋಗ್ತಾ ಇದ್ದು. ತುಂಬ ನನಗೆ ಗೋವಿಂದ ತುಂಬ ಖುಷಿ ಆಯ್ತು. ಅಂದರೆ ಇದು ಒಳ್ಳೆ ವ್ಯೂ, ಅದು ತುಂಬ ವರ್ಷ ಆದಮೇಲೆ ಹೋಗ್ತಾ ಇದ್ದೀನಿ ನಾನು. ಎಷ್ಟಂದರೆ ಒಂದು ಆಲ್ಮೋಸ್ಟ್ ನಾನು ಒಂದು 10 ವರ್ಷ ಮೇಲಾಯ್ತು ಅನಿಸುತ್ತೆ ನೋಡಿ ಇದು ಹೋಗಿ. ಭಗವಂತ ಮತ್ತೆ ಕರ್ಸ್ಕೊಂಡಿದ್ದೇನೆ, ಖುಷಿ ಆಗೋಯ್ತು ನನಗೆ. ಅದೆಲ್ಲ ಋಣ ಬೇಕು. ತುಂಬ ಸ್ಪೀಡ್ ಬರ್ತಾರೆ ಇದೆ, ಅದಕ್ಕೆ ನೋಡಿ ಇಲ್ಲಿ ಚೆಕ್ ಮಾಡ್ತಾರೆ ಟೈಮಿಂಗು, ಅಲ್ಲಿ ಹೋಗಿ ಎಕ್ಸಿಟ್ ಮಾಡ್ಬೇಕಾದ್ರೆ ಟೈಮಿಂಗ್ ಚೆಕ್ ಮಾಡ್ಕೊತಾರೆ ನೋಡಿ. ಅಷ್ಟು ಚೆನ್ನಾಗಿದೆ ವ್ಯೂ ಅಂದರೆ ತುಂಬ. ದಯವಿಟ್ಟು ಹೋಗಿ, ಬಟ್ ಆದರೆ ಟೋಕನ್ ತೊಗೊಂಡು ಹೋಗಿ. ಟೋಕನ್ ಇಲ್ಲಾಂದರೆ ಯಾವಾಗ ಸಿಗುತ್ತೆ ನಿಮಗೆ, ಅದನ್ನು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಆ್ಯಕ್ಚುಲಿ ಅದು ಅಂದರೆ ಇದು ಇದರಲ್ಲೂ ಇಲ್ಲಿ ಸಿಗುತ್ತೆ, ಅದೇ ಹೇಳಿದೆ ನೋಡಿ, ಅಲಿಪಿರಿ ಮೆಟ್ಲ ಹತ್ರನೂ ಸಿಗುತ್ತೆ ಟಿಕೆಟ್ಸ್ ಎಲ್ಲ. ಅಲ್ಲಿ ನಿಮ್ಮ ಬಿಗ್ ಫೋರ್ ಹೋದರೆ ಒಳ್ಳೆಯದು, ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ಇದು ಎಲ್ಲ TTDಗೆ customer care call contact number ಅಂದರೆ ಇರುತ್ತೆ, ಅದು ಕಾಲ್ ಮಾಡಿ ಕೇಳಿ ಯಾವ ಥರ ಏನು ಅಂತ ಹೇಳ್ತಾರೆ, ಇನ್ಫಾರ್ಮೇಷನ್ ಕೊಡ್ತಾರೆ. ಎಷ್ಟು ಚೆನ್ನಾಗಿದೆ ವ್ಯೂ ಅಂದರೆ ಎಷ್ಟು ಬೇರೆ ಲೆವೆಲ್, ತುಂಬ ಸ್ವರ್ಗದಲ್ಲಿ ಹೋದಂಗಿತ್ತು ಬೆಳಗ್ಗೆನೆ. ಆ್ಯಕ್ಚುಲಿ ಅಲ್ಲಿಂದ 4:30ಗೆ ಬಂದಿದ್ನ, ಇಲ್ಲೆಲ್ಲ ಟಿಕೆಟು ಅದು ಇದು ಹುಡ್ಕೋಕ್ಕೆ ಕಷ್ಟ ಆಗೋಯ್ತು. ಏನು ಮಾಡಬೇಕು ಅಂತ ಪ್ಲ್ಯಾನ್ ತುಂಬ ಮಾಡಿದೆ. ಮೆಟ್ಲಿತ್ತ ದಿವ್ಯ ದರ್ಶನ ಹೋಗೋಣ ಅಂದ್ಕೊಂಡೆ, ಅದು ಆಗಲಿಲ್ಲ ನನಗೆ. ಅಯ್ಯೋ ಭಗವಂತ ಏನು ಮಾಡೋಣ ಅಂತ ಮೇಲ್ಗಡೆ ಹೋಗೋಣ ಬಿಡು, ಸರ್ವದರ್ಶನಕ್ಕೆ ಹೋಗೋಣ ಅಂತ. ಸರ್ವದರ್ಶನ ಅಂದರೆ ಅದಕ್ಕೇನು ಸ್ಲಾಟ್ ಬುಕ್ ಇರಲ್ಲ, ಅಂದು ಫ್ರೀ ಅಂದರೆ ಹೋಗ್ಬೋದು. ಇಲ್ಲಿ ಆದರೆ ಸ್ಲಾಟ್ ಬುಕ್ಕಿಂಗ್ SSD ಅಂದರೆ ಅದು ಸ್ಲಾಟ್ ಬುಕ್ಕಿಂಗ್ ಬರುತ್ತೆ ಅದು. ಇನ್ನೊಂದು ದಿವ್ಯ ದರ್ಶನ ಟಿಕೆಟ್ ಕೊಡ್ತಾರೆ ಎರಡು. ಅದಕ್ಕೆ ಕ್ಯೂ ಸೆಪ್ರೇಟ್ ಇರುತ್ತೆ ಅನಿಸುತ್ತೆ. ಹೌದು, ಕ್ಯೂ ಸೆಪ್ರೇಟ್ ಇರುತ್ತೆ, ದಿವ್ಯ ದರ್ಶನಕ್ಕೆ ಬೇರೆ ಇರುತ್ತೆ. ಆಮೇಲೆ SSD token ಒಂದಿದೆಯಲ್ಲ, ಅದು ಸ್ಲಾಟ್ ಬುಕ್ ಆಗಿರುತ್ತೆ. ಸರ್ವದರ್ಶನ ಇದೆ ನೋಡಿ, ಅದು ಏನು ಟೋಕನ್ ಏನು ಬೇಕಾಗಲ್ಲ ನಿಮಗೆ, ಅದು ತುಂಬ ಟೈಮ್ ತೊಗೊಳುತ್ತೆ. ಅದೇ ನಿಮಗೆ 16-24 ಅವರ್ಸ್ ತೊಗೊಂತ ಅಲ್ಲಿ ನಾವು ಒಳಗಡೆ ಹೋಗಿ ವಾಪಸ್ ಬಂದೆ, ಅದು ನಿಮ್ಗೆ ಹೇಳ್ತೀನಿ ನೋಡಿ, ತುಂಬ ಅದು ಕಷ್ಟ ಆಗೋಯ್ತು ನನಗೆ. ಬಟ್ ಏನು ಇಲ್ಲಿ ಮೇಲ್ಗಡೆ ತುಂಬ ತಣ್ಣಗಿದೆ, ಕೆಳಗಡೆ ಬಂದರೆ ತುಂಬ ಸೆಕೆ ನೋಡಿ.
ಬಟ್ ಅದ್ಭುತ, ಒಳ್ಳೆ ದರ್ಶನ. ದರ್ಶನದೊಂದು ದೊಡ್ಡ ಭಗವಂತ ತುಂಬ ಸುತ್ತಿಸ್ಬಿಟ್ಟ. ಈ ಕೊಂಕಣ ಸುತ್ಕೊಂಡು ಅಂತಾರೆ ಮೈಲಾರಕ್ಕೆ ಬಂದ ಅಂತ, ಆ ಥರ ನೋಡಿ. ಎಸ್, ಇಲ್ಲೇ ನೋಡಿ, ಎಲ್ಲಿ ಚೆಕ್ ಮಾಡ್ತಾರೆ ಅದು ಆ್ಯಕ್ಚುಲಿ ಮುಂದೆನೇ, ಅಂದರೆ ಟೈಮಿಂಗ್ ಅದು ಆ್ಯಕ್ಚುಲಿ ಅದು ಎಷ್ಟು ಮಿನಿಟ್ಸಲ್ಲಿ ಬರಬೇಕಂತ ಏನು ಇರುತ್ತಾಗಿದೆ ಅದು. ಅಂದರೆ ತುಂಬ ಸ್ಪೀಡ್ ಬರ್ತಾರೆ ಅದು. ಬಟ್ ಇವ್ರು ಮಾತ್ರ ಸಿಕ್ಕಾಪಟ್ಟೆ ಸ್ಪೀಡು. ಆಮೇಲೆ ಅದು ಈ ಟರ್ನಿಂಗ್ ಇರುತ್ತೆ ನೋಡಿ, ಅದು ಕರ್ವ್ ತುಂಬ ಇರ್ತವೆ, ಅದು ಫುಲ್ ತಿರ್ಸ್ಬಿಡ್ತಾರೆ, ಅದು ಸಿಕ್ಕಾಪಟ್ಟೆ ವಾಮಿಟಿಂಗ್ ಬಂದಂಗೆ ಆಗುತ್ತೆ ಅದು ನನಗಂತೂ ಸಿಕ್ಕಾಪಟ್ಟೆ. ಅದಕ್ಕೆ ಯೂಶಲಿ ನಾನು ಮುಂದೆ ಕೂತ್ಕೊಂಡಿದ್ದೀನಿ, ಆದ್ರೂ ಅದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ನನಗೆ. ಎಸ್, ಇಲ್ಲಿ ಟೈಮ್ ನೋಡಿ ಚೆಕ್ ಮಾಡ್ತಾರೆ, ಬಟ್ ಬಸ್ಸಿಗೆ ಚೆಕ್ ಮಾಡಲ್ಲ ಇವರು, ಅದಕ್ಕೆ ಹಿಂಗೆ ಬರ್ತಾರೆ ಅವರು. ಸಿಕ್ಕಾಪಟ್ಟೆ ಹೆವಿ ಇವರು, ಸ್ವಲ್ಪ ರ್ಯಾಶ್ ಡ್ರೈವೇ ಅನ್ಬೋದು, ಸೇರಿದ್ರೆ ರ್ಯಾಶಾಗಿ ಓಡಿಸ್ತಾರೆ ಅವ್ರು, ಹೆವಿ ತಿರ್ಗಿಸ್ಬಿಡ್ತಾರೆ ಗಾರು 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 ಅಂತ. ಎಸ್, ಇಲ್ಲೇ ನೋಡಿ ನನಗೆ GNC, ಹಾಂ GNC ಅಂತ ಇಲ್ಲೇ ನೋಡಿ, ಲೆಫ್ಟ್ಗೇನೋ ಹೋಗುತ್ತೆ ಅದು. ಇಲ್ಲೇ ಮುಂದೆ ಹೋದರೆ ಮುಂದೆ ನೆಕ್ಸ್ಟ್ ಲೆಫ್ಟ್ ಹೋಗುತ್ತೆ ಅದು. ಇದೆ ನೋಡಿ ಆರೆಂಜ್ ಬಸ್ ಅನ್ನಲ್ಲ, ಫ್ರೀ ಬಸ್ ಇರುತ್ತೆ ಅಲ್ವಾ, ಅದು TTDದೇನೆ. ಬಟ್ ಇದು ಕೂಡ ಬರುತ್ತೆ ನೋಡಿ, ಎಲ್ಲೇ ಓಡಾಡ್ತಾ ಇರುತ್ತೆ. ಆ್ಯಕ್ಚುಲಿ ಇಲ್ಲಿ ಒಂದು ಆಫೀಸ್ ಇದೆ ಅದು. ಇದು ಬಂದ್ಬಿಟ್ಟು GNCದೇ ಆಫೀಸ್ ಇದೆ. ಇಲ್ಲಿಗೆ ಬಂದು ಆ್ಯಕ್ಚುಲಿ ಪೇ ಮಾಡ್ಬೇಕಂತ ನಿಮಗೆ ಯಾವ ಥರ ಪೇ ಮಾಡ್ಬೇಕಂತ ನೆಕ್ಸ್ಟ್ ಅದು ಫುಲ್ ಲೆಂತ್ ಇದೆ, ಆದಮೇಲೆ ನಿಮ್ಗೆ ಹೇಳ್ತೀನಿ. ಅದು ಇಲ್ಲೇ ಇದೆ ಅದು GNC office. ಇದು ಬಂದ್ಬಿಟ್ಟು ಒಂದೊಂದಕ್ಕೆ ಒಂದೊಂದು ಇರುತ್ತೆ ನಿಮಗೆ, ಎಲ್ಲಿ ಅಂದರೆ ರೂಮ್ ಅಲಾಟ್ಮೆಂಟ್ ಎಲ್ಲಾಗಿರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ. ಇಲ್ಲೇ ಲೆಫ್ಟ್ ತೊಗೊಂಡ್ರೆ ಇಲ್ಲೇ ನಮ್ಗೆ ಇಲ್ಲಿ ಅಲಾಟ್ಮೆಂಟ್ ಅಂದರೆ ಇಲ್ಲಿ ನಮಗೆ ರೂಮ್ ಸಿಕ್ಕಿತ್ತು ನೋಡಿ ನನಗೆ. ಎಸ್, ಇಲ್ಲೇ ಇತ್ತು ಆ್ಯಕ್ಚುಲಿ ಅದು ನೋಡಿ ಎಷ್ಟು ಇವಾಗ ಅದು ನಾನು ಆ್ಯಕ್ಚುಲಿ ಎಲ್ಲ 2 ದಿನ ಅಲ್ಲೇ ಇದ್ದೆ ಬಿಡಿ. ಅದು ಭಾನುವಾರ ಸೋಮವಾರ ಇದ್ದು ಸೋಮವಾರ ಹೊರಟಿರೋದು ಫುಲ್ ಮಾರ್ನಿಂಗಿಂದ ಅಲ್ಲಿ ಎಲ್ಲ ಆಲ್ಮೋಸ್ಟ್ ಓಡಾಡಿ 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 ಎಲ್ಲ ಗೊತ್ತಾಗ್ಬಿಟ್ಟಿತ್ತಲ್ಲ ನನಗೆ. ಅದಕ್ಕೆ ಅದು ಇನ್ಫಾರ್ಮೇಷನ್ ಎಲ್ಲ ಕೊಡ್ತೀನಿ, ನನಗೆ ಏನು ತಿಳ್ಕೊಂಡಿದ್ದೀನಿ ಅಲ್ಲೆಲ್ಲ ಕೊಡ್ತೀನಿ ನಿಮಗೆ ಯಾವ ಥರ ಅಂತ. ಬಟ್ ಅಲ್ಲಿ ನಿಮಗೆ ಬಾರ್ಕೇಡ್ ಹಾಕಿರ್ತಾರೆ ನೋಡಿ. ಬಟ್ ನಾವು ಕಾರ್ ಗೀರ್ ತೊಗೊಂಡು ಹೋದರೆ ಆರಾಮಾಗಿ ಇಲ್ಲಿ ಒಳಗಡೆಯಿಂದ ಹಿಂಗೆಲ್ಲ ಹೋಗ್ಬೋದು, ಇಲ್ಲಿಂದ ಹೋಗ್ಬೋದು ಅಥವಾ ಇನ್ನೂ ಹೊರಗಡೆಯಿಂದ ಆ ಕಡೆಯಿಂದ ಎಲ್ಲ ಬರ್ಬೋದು. ಫುಲ್ಲು ಭಗವಂತನ ಹತ್ರ ಅಲ್ಲೇ ಅಲ್ಲೇ ಮುಂದೆನೇ ಹೋಗಿ ಅಲ್ಲಿ ಹೋಗ್ಬೋದು ಹತ್ರನೂ. ಕಾರ್ ತೊಗೊಂಡು ಅಂದರೆ ನೀವು ಅಲ್ಲೆಲ್ಲ ಓಡಾಡ್ಬೋದು. ಅಂದರೆ ಇಲ್ಲಿಂದ ಓಡಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ನೋಡಿ ಅಲ್ಲಿ ಸ್ವಲ್ಪ. ಬಟ್ ನೋಡಿ ನಾವು ಓಡಾಡಲ್ಲ ನೋಡಿ, ಬೈಕಲ್ಲಿ ಓಡಾಡಿ ಓಡಾಡಿ ಎಲ್ಲ ಅಭ್ಯಾಸ ಚಿಕ್ಕ ಚಿಕ್ಕ ತೊಗೊಂಡು ಹೋಗ್ತೀವಿ. ಬಟ್ ಅವಾಗೇ ಗೊತ್ತಾಗೋದು ನೋಡಿ ಡಿಸ್ಟೆನ್ಸ್ ಎಷ್ಟು ದೂರ ಇರ್ತವೆ ಅಂತ. ಅದಕ್ಕೆ ಸಣ್ಣ ಪುಟ್ಟ ಅಂಗಡಿಗಳಿಗೆ ಹೋಗ್ಬೇಕಾದ್ರೂ ಓಡಾಡಿದ್ರೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀವಿ, ಆ ಡಿಸ್ಟೆನ್ಸ್ ಗೊತ್ತಾಗುತ್ತೆ. 100 ಮೀಟ್ರ್ ನಡಿಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ನಿಮಗೆ? ಅಲ್ಲಿಂದ ಒಂದು ಅಲ್ಲಿ ಒಂದು 2 ಕಿಲೋಮೀಟ್ರ್ ಆಗುತ್ತೆ ರೂಮಿಂದ ದೇವಸ್ಥಾನಕ್ಕೆ ಬರೋದು, ದೇವಸ್ಥಾನದಿಂದ ರೂಮ್ಗೆ ಹೋಗೋಕ್ಕೆ ಒಂದು ತುಂಬ ಸತಿ ಓಡಾಡ್ಬಿಟ್ವಿ. ಅದಕ್ಕೆ ನನಗೆ 70,000-80,000 ಸ್ಟೆಪ್ಸ್ ಆಗಿತ್ತು ಒಂದು 2 ಡೇಸಲ್ಲಿ. ಎಸ್, ಇದೆ ನೋಡಿ ಅದು ಬಸ್ ಸ್ಟಾಪ್, ಅದು APSRTC ಅಂತ ಇವ್ರದ್ದೊಂದು ಅಲ್ಲಿದು. ಇದು ಬಸ್ಗಳಿದು. ಬಟ್ ಅವರು ಇಲ್ಲಿ ನಿಲ್ಲಿಸಲಿಲ್ಲ. ಬಟ್ ಮುಂದೆ ಒಂದು ಸ್ವಲ್ಪ ಹೋದರೆ ಅಲ್ಲೇ ಇದೆ ದೇವಸ್ಥಾನಕ್ಕೆ ಹೋಗೋದು. ಆಮೇಲೆ CR office ಎಲ್ಲ ಅಲ್ಲೇ ಇದೆ ನೋಡಿ.
ಬಟ್ ಇದು ಫಸ್ಟ್ ತುಂಬ ವರ್ಷ ಆದಮೇಲೆ ಹೋಗಿರೋದು. ಬಟ್ ನಂಗೆ ಗೊತ್ತಿರಲಿಲ್ಲ ಇದು ರೂಮ್ ಯಾವ ಥರ ತೊಗೋಬೇಕು ಏನಿಲ್ಲ ಅಂತ. ಹಂಗೆ ಅಲ್ಲಿ ತಿಳ್ಕೊಂಡು ಹಂಗೆ ಹೋದೆ ನೋಡಿ ಇದು. ಬಟ್ ನಿಮಗೆಲ್ಲ ಇನ್ಫಾರ್ಮೇಷನ್ ನಾನು ಹೇಳ್ತೀನಿ ಯಾವ ಥರ ಎಲ್ಲಿ ತೊಗೋಬೇಕು ಏನಿಲ್ಲ ಅಂತ ನೋಡಿ. ಇದು ಇವರು ಏನೋ ತಮಾಷೆ ಮಾಡ್ತಾಯಿದ್ರು. ಯಾವ ಆ್ಯಕ್ಚುಲಿ ಏನು ಬುಕ್ ಆಗಿದೆ ಅಂತ ಅವರು ಅಂತಿದ್ರೆ ಇದೆಲ್ಲ ಬುಕ್ ಆಗಿರೋದು ಅಂತ, ಬುಕ್ಕಿಂಗ್ ಸೀಟ್ಸು ಅಂತ ಅವ್ರು ನಿಲ್ಸೋಕೆ ಬಿಡಲಾಗಿದೆ ಆ್ಯಕ್ಚುಲಿ. ಅವರು ಇನ್ನೊಬ್ರು ಆ ಕಡೆ ಬಿಡಲ್ಲ ಅಂತ ಹೇಳ್ತಾಯಿದ್ರು ಅವರು. ಇದೇ ಬಸ್ ಸ್ಟಾಪ್ ನೋಡಿ ಇದು. ಈ ಬಸ್ ಸ್ಟಾಪ್ ಇದೆ, ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಬಾಲಾಜಿ ಬಸ್ ಸ್ಟಾಪ್ ಇದೆ. ಒಂದೊಂದು ಬೇರೆ ಬೇರೆ ಇದಾವೆ ಅಲ್ಲಿ, ಒಂದೊಂದು ಬಸ್ ಸ್ಟಾಪ್ ಒಂದೊಂದು ಥರ ನೋಡಿ. ಇಲ್ಲಿಂದ ಲೆಫ್ಟ್ಗೆ ಹೋಗೋದಷ್ಟೇ ಬಸ್ ಸ್ಟಾಪ್. ತಿರುಪತಿ ತಿಮ್ಮಪ್ಪ, ಹಾಂ, ಅಲ್ಲಿಂದ ತಿರುಪತಿಯಿಂದ ತಿರುಮಲ ಭಗವಂತನ ಹತ್ರ ಬಂದೆ. ಸ್ವಲ್ಪ ಸಡನ್ನಾಗಿ ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ಭಗವಂತ ಗೋವಿಂದ ಗೋವಿಂದ. ಇವೆಲ್ಲ ನೋಡಿದಾಗ ನನಗೆ ವೀಡಿಯೋದಲ್ಲಿ ಎಷ್ಟೊಂದು ಸತಿ ತುಂಬ ಸತಿ ಓಡಾಡ್ಬಿಟ್ಟೆ ಇಲ್ಲಿ ನಾನು. ಎಷ್ಟು ಓಡಾಡಿದ್ದೀನಿ ಅಂದರೆ ಅಲ್ಲೇ ನೋಡಿ, ಅದು ಬಸ್ ಸ್ಟಾಪ್ ಅಲ್ಲಿರೋದು, ಇಲ್ಲಿಂದನೇ ಬಾರ್ಕೇಡ್. ಆ್ಯಕ್ಚುಲಿ ಲಾಸ್ಟಲ್ಲಿ ಬರ್ಬೇಕಾದ್ರೆ ರಾಜು ಇಲ್ಲೇ ಬ್ಯಾಕ್ ಕೊಡ್ಸು ಬ್ಯಾಕ್ ಕೊಡ್ಸು ಲಡ್ಡು ಹೊಡೆದೋಗ್ಬಿಡುತ್ತೆ ಅಂತ ಬ್ಯಾಗ್ ನಾರ್ಮಲ್ ಇತ್ತು, ಆಮೇಲೆ ಇನ್ನೊಂದು ಕೊಡ್ಸಿದ್ರು ಅವರು.
CR office.
ಇಲ್ಲಿಂದ CRO office ಇರುತ್ತೆ ಅಲ್ಲಿ. ಅಂದರೆ CRO office ಅಂದರೆ ಅಲ್ಲೇ ನಿಮಗೆ ಎಲ್ಲ ನಿಮಗೆ ರೂಮಿಗೆ ಕ್ಯೂ ನಿಂತ್ಕೋಬೇಕು. ಆ್ಯಕ್ಚುಲಿ ರಾಜು ರೂಮ್ ತೊಗೊಳ್ಳೋಣ ಅಂತಂದರು, ಅಂದರೆ ಹೋಗೋಣ ರೂಮ್ ಬೇಕು ಅಂತ.
CR office
ಓಕೆ ಅಮ್ಮ ಅಂದೆ. ಅದಕ್ಕೊಂದು ಕ್ಯೂ ಇತ್ತು, ಅಲ್ಲಿ ಕೇಳಿದ್ದೆ ನಾನು. ಆಮೇಲೆ ಕೆಲವೊಂದು ವೀಡಿಯೋಗಳು ನೋಡಿಕೊಂಡೇ ಹೋಗಿದ್ದು ನಾನು. ಕೆಲವೊಂದು ನೋಡಿ ತುಂಬ ಯೂಸ್ ಆಗುತ್ತೆ. ಕೆಲವೊಂದು ಬಿಫೋರ್ ಎಲ್ಲಾದರೂ ಹೋಗ್ಬೇಕಂದ್ರೆ ಅದ್ರ ಬಗ್ಗೆ ನಾವು ಏನಾದರೂ ತಿಳ್ಕೊಂಡು ಸ್ವಲ್ಪ ಸಣ್ಣ ಪುಟ್ಟ ಬೇಸಿಕ್ ಸ್ವಲ್ಪ ನಾಲೆಜ್ ತೊಗೊಂಡೋದ್ರೆ ಸ್ವಲ್ಪ ಐಡಿಯಾ ಇರುತ್ತೆ ನಮಗೆ. ಕೆಲವೊಂದು ನನಗೆ ಆ್ಯಕ್ಚುಲಿ ಸ್ಪೆಷಲ್ ಇದೆಯಲ್ವ ಇದು, ನನಗೆ ಕೆಲವೊಂದೆಲ್ಲ ಟಕ್ ಅಂತ ಕ್ಯಾಚ್ ಮಾಡ್ಕೊಂಡು ಬಿಡ್ತೀನಿ. ಕಾಮನ್ ಸೆನ್ಸ್ ಸ್ವಲ್ಪ ಜಾಸ್ತಿನೇ ಅವೆಲ್ಲ. ಈ ಥರ ವಿಚಾರದಲ್ಲಿ ಮುಂದೆನೇ ಎಲ್ಲ ತಿಳ್ಕೊಂಡು ಹೋಗಿ ಇವೆಲ್ಲ ಕೆಲವೊಂದು ಟೈಮ್ ಗೂಗಲ್ ಮ್ಯಾಪಿಂದನೇ ನಾನು ಹೋಗ್ಕೊಂಡು ಹಿಂಗೆ ಹೋಗ್ತಾ ಇರ್ತೀನಿ. ಓ ಇಲ್ಲಿ ಇಲ್ಲಿ ಅಕ್ಕಪಕ್ಕ ಏನೇನಿರುತ್ತೆ ಎಲ್ಲ ಏನೇನು, ಓ ಇಲ್ಲೇ ಇದೆ ಅಂತ ಗೆಸ್ ಅದು. ಎಸ್, ಇಲ್ಲೇ ಸ್ವಲ್ಪ ಮುಂದೆ ಹೋದರೆ ಎಲ್ಲ ಕೇಳಿಕೊಂಡು ತುಂಬ ಜನ ನಮಗೆ ಗೊತ್ತಾದ್ಮೇಲೆ ಟಕ್ ಅಂತ ಹೇಳ್ಬೋದು. ಕೆಲವರು ಗೊತ್ತೇ ಇರಲ್ಲ. ಯಾರಾದರೂ ಯಾರಿಗೋ ಒಬ್ರು ಕೇಳ್ತಾಯಿದ್ರು ಎಲ್ಲಿ CRO ಇಲ್ಲಿ ಯಾವ ಥರ ಅಂದರೆ ಅದು ಆಫೀಸ್ ಎಲ್ಲಿದೆ ಅಂತ ಕೇಳಿದ್ರು ಕೆಲವರು. ಬರ್ಬೇಕಾದ್ರೆ ಗೊತ್ತಿದ್ರೆ ಟಕ್ ಅಂತ ಹೇಳ್ಬೇಕು ಅವ್ರು. ನಾವು ತುಂಬ ಜನ ಅದು ಹಂಗೆ ನೋಡಿ, CRO office ಅಲ್ಲೇ ನೋಡಿ ಇದೆ ನೋಡಿ, CRO office administration building ಇದೆ ನೋಡಿ ಇಲ್ಲೇ. ಒಳಗಡೆ ಹೋಗಿ ಅಲ್ಲಿಂದ ಮೇಲ್ಗಡೆ ಬಸ್ ಸ್ಟಾಪಿಂದ ಇಲ್ಲಿ ಬಂದರೆ ಒಳಗಡೆ ಇಲ್ಲಿ ಆಫೀಸ್ ಇದೆ. ಇಲ್ಲೊಂದೆಲ್ಲ ಕೆಳಗೆ ಹೋಗ್ಬೇಕು ಆ್ಯಕ್ಚುಲಿ ಅದು. ಇಲ್ಲಿ ನಿಮ್ಮ ಅಕಾಮಿಡೇಷನ್ ಬೇರೆ ನೋಡಿ, ಅಂದರೆ ನೀವು ಆನ್ಲೈನ್ ಬುಕ್ ಮಾಡಿರ್ತೀರಲ್ವ, ಅವ್ರಿಗೆ ಬೇರೆ ಥರ ಏನೇನಿದೆ. ಆಮೇಲೆ ಲೆಟ್ರ್ಗಳು ತಂದಿರ್ತಾರೆ, ಅಂದರೆ MP MLA letter ತಂದಿದ್ದರೆ ಅದು ಬೇರೆ ಥರ, ಏನು ತುಂಬ ಇದಾವೆ ಇಲ್ಲಿ ಬೇರೆ ಬೇರೆ.
ಆಮೇಲೆ ಆರ್ಮಿದವರು, ಎಕ್ಸ್ ಆರ್ಮಿ ಅವ್ರು ಬೇರೆ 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 ಏನೇನೋ ರೂಲ್ಸ್ ಬೇರೆ ಥರ, ಅಂದರೆ ಅವ್ರಿಗೆ ಬೇರೆ ಥರ ಇರ್ತವೆ ರೂಮ್ಗಳು. ಆಮೇಲೆ ಇಲ್ಲಿ ನಿಮಗೆ ಕೂತ್ಕೊಳ್ಳೋಕ್ಕೆ ಆಗಿರ್ಬೋದು. ಆಮೇಲೆ ಒಂದು ಡಿಸ್ಪ್ಲೇ ಇರುತ್ತೆ ನಿಮಗೆ. ರೂಮ್ ಅಲಾಟ್ಮೆಂಟ್ ಆದಮೇಲೆ ನಿಮಗೊಂದು ಕೋಡ್ ಬರುತ್ತೆ, ಅದು ಅಂದರೆ ನಂಬರ್ ನಿಮಗೆ ಅಲ್ಲೆಲ್ಲ ಚೆಕ್ ಮಾಡೋರು ಇರ್ತಾರೆ. ಕೆಲವೊಂದು ನಿಮಗೆ ಮೆಸೇಜ್ ಬಂದುಬಿಡುತ್ತೆ ಫೋನ್ಗೆ. ನನಗೆ ಅಲ್ಲಿ ಹೋಗ್ಬಿಟ್ಟಿದ್ದೆ ನಾನು, ಅಲ್ಲಿ ಬೇರೆ ಅಲ್ಲಿ ಆಕೃತಿ ದೇವಸ್ಥಾನ ಕಡೆ ಅಲ್ಲಿ ತಿರ್ಗಾಡೋಕೆ ಹೋಗಿದ್ದೆ ಅಲ್ವಾ, ರೂಮ್ ಆಗುತ್ತೆ ಒಂದು ಅಂತ ಅಂದರೆ ಒಂದು ಟೈಮ್ ಅದು ಒಂದು ಸ್ಲಿಪ್ ಬಂದಿತ್ತು, ಆ ಸ್ಲಿಪ್ಪಲ್ಲೇ ಟೈಮ್ ಇತ್ತು. ಅದು ಆಫ್ಟ್ರು 10:30 ನಿಮಗೆ ಗೊತ್ತಾಗುತ್ತೆ, ಇನ್ಫಾರ್ಮೇಷನ್ ಬರುತ್ತೆ, ಅಲಾಟ್ಮೆಂಟ್ ಆಗಿದೆ ಅಥವಾ ಇಲ್ವಾ ಅಂತ ಗೊತ್ತಾಗುತ್ತೆ ಅಂತ ಹೇಳಿದರು ಅವರು. ನೋಡಿ, ನಾವತ್ತು ತುಂಬ ಕ್ರೌಡ್ ಆ್ಯಕ್ಚುಲಿ 15th and 16th, 14th 16th ತುಂಬ ಅಂತೆ, ಸಿಕ್ಕಾಪಟ್ಟೆ ಅಂದರೆ ಎಷ್ಟು ಜನ ಬಂದಿರೋದಂತೆ. ಅದು ಫಸ್ಟ್ ಟೈಮ್ ಹಿಸ್ಟ್ರಿ ಬ್ರೇಕ್ ಅಂತ ಹೇಳ್ತಾ ಇದ್ರು ಅಲ್ಲಿ ಕೆಲವೊಂದು ಕಡೆ ತುಂಬ ರಶ್ ಅಂತ. ಆ ಟೈಮಲ್ಲಿ ನಾನು ಹೋಗಿರೋದು ಭಗವಂತ, ಅವಾಗೇ ಎಕ್ಸ್ಪೀರಿಯನ್ಸ್ ಎಲ್ಲ ತಿಳ್ಕೊಂಬಿಟ್ಟೆ ನೋಡಿ. ಇಲ್ಲಿ ಇದೆಯಲ್ವಾ CRO ಜನರಲ್ಗೆ ಬಂದ್ಬಿಟ್ಟು ಈ ಕಡೆ ಹೋಗಬೇಕು. ಅಲ್ಲಿ VIPಗೆ ಬೇರೆ ಥರ ಇದೆ, ಒಂದೊಂದು ಒಂದೊಂದು ಕೌಂಟ್ರುಗಳು ಬೇರೆ ಇಟ್ಟಿದ್ದಾರೆ ಅವರು. ಅಂದರೆ ಅದೇ ಈ ಕೆಲವೊಂದು ತೊಗೊಂಡಿರ್ತಾರೆ ನೋಡಿ ಆ ಥರ. ಇಲ್ಲಿಂದ CRO ಅಂದರೆ ಕೆಳಗೆ ಹೋಗ್ಬೇಕು ನೋಡಿ ಆಫೀಸ್ಗೆ, ಜನರಲ್ CRO general ಇದೆ ಅಲ್ಲಿ, ಅಲ್ಲಿ ಹೋಗ್ಬೇಕು. ಅಕಾಮಿಡೇಷನ್ ರಿಜಿಸ್ಟ್ರೇಷನ್ ಕೌಂಟ್ರ್ ಕೆಳಗಡೆನೇ ಅದು. ಇಲ್ಲಿ ಕೆಳಗೆ ಹೋಗಬೇಕು. ಹಾಂ, ಅಲ್ಲೇ ಇಲ್ಲೇ ನೋಡಿ ಕೆಳಗಡೆ ಹೋಗಿ ಆಮೇಲೆ ಇದೇ ನೋಡಿ ಕ್ಯೂ. ನಾನು ಏನು ಇದು ಇಷ್ಟಂತ ಫುಲ್ ಕ್ಯೂ ಹತ್ಕೊಂಡು ಫುಲ್ ಹಿಂಗೆ ರೌಂಡ್ ಹಾಕ್ಕೊಂಡು ಅಲ್ಲಿ ಹೋಗಿ ಇಲ್ಲಿ ಬಂದೆ. ಸಿಕ್ಕಾಪಟ್ಟೆ ಫಸ್ಟ್ ಅಲ್ಲಿಂದ ಬಸ್ ಇಳಿದ ಕೂಡಲೇ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಇದು ನೋಡಿ ರೂಮ್ ತೊಗೊಂಡ್ಬಿಡೋಣ ಫಸ್ಟು ಅಂತ. ಅದು ಬೆಳಗ್ಗೆನೇ ಆಗಿಬಿಡ್ತು, ಒಂದು 6:30 7ಗೆಲ್ಲ 1.5 ಅವರ್ ನಿಂತಿದ್ದೇನೆ. 1 ಅವರ್ 1 ಅವರ್ 20 ಮಿನಿಟ್ಸಲ್ಲಿ 1 ಅವರ್ ಅಷ್ಟೇ ನೋಡಿ. ಇದು ಬೇಗ ಆಯಿತು, ಯಾಕಂದರೆ ಅದು ತುಂಬ ಇತ್ತು ಅಲ್ಲಿ ಕೌಂಟ್ರುಗಳು. ಆಲ್ಮೋಸ್ಟ್ ಒಂದು 10 ಕೌಂಟ್ರ್ ಇರುತ್ತೆ ಒಳಗಡೆ ಅನಿಸುತ್ತೆ, ಒಂದು 7ರಿಂದ 10 ಕೌಂಟ್ರ್ ಇರ್ಬೋದು ಅನ್ಕೊತೀನಿ. ಅದು ಬೇಗ ಟಕ್ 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 ಅಂತ ಆಗುತ್ತೆ. ಆದರೆ ನಾವು ಒಬ್ಬರು ಆಧಾರ್ ಕಾರ್ಡ್ ಇದ್ದರೆ ಸಾಕು ನಿಮಗೆ. ಸರಿ, ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕು. ಎಷ್ಟು ಜನಕ್ಕೆ ಬೇಕು ಅಂತ ಕೇಳ್ತಾರೆ. ಅಲ್ಲಿ 50 to 100 rupees ಒಂದು ಇತ್ತು. ಅಂದರೆ ರೂಮ್ 50 to 100 rupees room ಎಷ್ಟು ಚೆನ್ನಾಗಿತ್ತು ಅಂದರೆ ನಮಗೆ 50 ರುಪೀಸೇ ತೊಗೊಂಡಿದ್ದು. ಎಷ್ಟು ಚೆನ್ನಾಗಿದೆ ಅಂದರೆ ರೂಮ್ ಅದು ತುಂಬ ಚೆನ್ನಾಗಿತ್ತು. ಇಲ್ಲೇ ನೋಡಿ ವಾಟರ್ ಬಾಟ್ಲ್ ಹಾಕಿದ್ದು ಹೇಳಿದ್ದೆ ನೋಡಿ. ವಾಟರ್ ಬಾಟಲ್ 750 mlಗೆ 50 ರುಪೀಸು. ಅದನ್ನು ನಿಮಗೆ ವಾಪಸ್ ಕೊಟ್ಟರೆ ನಿಮಗೆ ಅದು <laughs> ಕೊಡ್ತಾರೆ ನೋಡಿ ಬಾಟಲ್ನ, ಅದು 50 ರುಪೀಸ್. ಹಾಂ, ಅಂದರೆ ಇದು ಬ್ಲಾಕಲ್ಲಿ ನಿಮಗೆ ನೋಡಿ ಇದು CRO ಅಂತ ಹೇಳಿದ್ವಿ. CRO general ನಿಮಗೆ ಆಫೀಸ್ ಇದೆಯಲ್ವ, ಇಲ್ಲಿ ರೂಮ್ ಅಲಾಟ್ಮೆಂಟ್ ಮಾಡೋಕ್ಕೋಸ್ಕರ ನೀವು ಕ್ಯೂ ನಿಂತ್ಕೋಬೇಕು. ಅಲ್ಲೇ ಸ್ವಲ್ಪ ಹೊತ್ತು ನಿಂತು 1 ಅವರಲ್ಲಿ ಆಗೋಯ್ತು ನಿಮ್ಗೆ. 1 ಅವರಲ್ಲಿ ಬೇಗ ಆಗ್ಬಿಡುತ್ತೆ. ಬೇಗ ನೀವು ಬಂದ ಕೂಡಲೇ ನೀವು ಇಲ್ಲಿ ನಿಂತ್ಕೊಂಡು ರೂಮ್ ಮಾಡ್ಕೊಂಬಿಟ್ರೆ ಸೂಪರ್ ನೋಡಿ. ರೂಮ್ಗೆ ನಿಮಗೆ ಟಿಕ್ ಹಾಗೇ ಆಗುತ್ತೆ. ನಾನು ಹೇಳ್ತೀನಿ ನೋಡಿ, ತುಂಬ ಕ್ರೌಡ್ ಇರ್ಬೇಕಾದ್ರೆ ಆಗಿದೆ, ಇಲ್ಲಿ ಹಾಗೇ ಆಗುತ್ತೆ ನೋಡಿ. 8 ಕೌಂಟ್ರ್ ಇದೆ ನೋಡಿ, 1ರಿಂದ 8 ಅಷ್ಟೇ ನೋಡಿ.
50 ರುಪೀಸ್ ಇತ್ತು, ಅಲ್ಲಿ 1000 ರೂಪಾಯಿದಿತ್ತು. 50 to 100, 100 to 1000 rupees ಒಂದು ಬೇರೆ ಬೇರೆ AC room ಎಲ್ಲ ಸಿಗುತ್ತೆ. ರೂಮ್ ನಿಮಗೆ ಒಂದು 10:30, 10 ಗಂಟೆ 10:30 ಕೊಟ್ಟಿದ್ರು ಅನ್ಸುತ್ತೆ. ಹಾಂ, 10 ಗಂಟೆ 10:30. ನಿಮಗೆ ಹೆಲ್ಪ್ಲೈನ್ ನಂಬರ್ ಇದೆ ಇಲ್ಲಿ, ಏನೇ ಇದ್ದರೂ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಿ. ನಿಮಗೆ ಯಾವುದೇ ಇದ್ದರೂ ಇನ್ಫಾರ್ಮೇಷನ್ ಅಥವಾ ಫೀಡ್ಬ್ಯಾಕು ಎವ್ರಿಥಿಂಗ್ ಇಲ್ಲಿ ಇದೆಯಲ್ವ, ಇದೇನು ಅಂದ್ಕೊಂಡು ಹೋಗ್ತಾ ಇದೆ ಇಲ್ಲಿ, ಅದರ ಡಿಸ್ಪ್ಲೇ ಇದೆ, ಅಲ್ಲಿ ನಿಮಗೆ ಚೆಕ್ ಮಾಡ್ಬೋದು. ಹಾಂ, 10 AM ನೋಡಿ ಅಲಾಟ್ಮೆಂಟ್ ಅಂದರೆ ಆಫ್ಟರ್ 10 AM ನಿಮಗೆ ಆಗುತ್ತೆ ಅಂತ. <laughs> ಯಾವ ಥರ ಲಕ್ಕಿ ಅಂದರೆ ತುಂಬ ಅಷ್ಟು ರಶ್ ಇರ್ಬೇಕಾದ್ರೆ ಆಗಿದೆ, ನಿಮಗೂ ಖಂಡಿತ ಆಗೇ ಆಗುತ್ತೆ. ಅದೇ ಹೇಳ್ತಾರೆ 15 14th ನಿಮಗೆ ಅಷ್ಟೊಂದು ಕ್ರೌಡ್ ಬ್ರೇಕ್ ಅಂದರೆ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದು ಅಷ್ಟು ಜನ ಬಂದಿತ್ತಂತೆ ಅದು. ಅವತ್ತೇ ನಿಮಗೆ ರೂಮ್ ಸಿಕ್ಕಿದೆ ಅಂದರೆ ಖಂಡಿತ ನಿಮಗೆ ಬೆಳಗ್ಗೆ ಬಂದರೆ ಅದೇ ನಿಮ್ಗೆ ರೂಮ್ ಸಿಕ್ಬಿಡುತ್ತೆ ನೋಡಿ. ಇದು ಮೆಟ್ಲಿಂದ ಬರೋರ್ಗು ನೋಡಿ, ಇದು ಆ್ಯಕ್ಚುಲಿ ಮೆಟ್ಲಿಂದ ನೋಡಿ, ಅದೇ ಹೇಳ್ಕೊಂಡು ನಾನು ಕೂಡ ಬಂದಿದ್ದರೆ ಹೀಗೆ ಬರ್ತಾಯಿದ್ದೆ. ಭಗವಂತ ದಿವ್ಯ ದರ್ಶನ ಮಾಡ್ಕೊಳ್ಳೋಕ್ಕೆ ಅಲ್ಲಿಂದ ಬರಬೇಕು, ಇದರಿಂದನೇ. ಇದು ನಂಗೆ ನೆನಪಿದೆ, ಯಾಕಂದರೆ ಇದೇನು ಅನ್ಕೊತಿದ್ದೆ ಅದು, ಆಮೇಲೆ ಜ್ಞಾಪಕ ಆಯ್ತು ನಾನು ಒಂದು ಸತಿ ಬಂದಿದ್ದು ಅಂತ. ಎರಡು ಸತಿನೂ ಹಿಂಗೆ ಮೆಟ್ಲ ಹತ್ರನೇ ಬಂದಿರೋದು ನೋಡಿ. ನಾಳೆ ಓನರ್ ವರ್ಕ್ ಮಾಡ್ತಾಯಿದ್ದೆ, ಅವರು ಬರ್ತ್ಡೇಗೆ ಆ್ಯಕ್ಚುಲಿ ಅಲ್ಲೇ ಹೋಗೋದವರು, ಅವ್ರ ಜೊತೆ ನಾನು ಇಬ್ಬರು ಹೋಗಿರೋದು. ಫುಲ್ ಹೆವಿ ಸ್ಪೀಡು, ಟಕ್ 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 ಅಂತ ಹತ್ಕೊಂಡ್ಬರ್ತಿದ್ವಿ ನೋಡಿ. 1-2 ಅವರ್ಸಲ್ಲೇ ಹತ್ತಿರ, 2 ಅವರ್ಸ್ ಅನ್ಸುತ್ತೆ, 2 and 3 hours ಒಳಗಡೆ ಮ್ಯಾಕ್ಸ್ ನೆನಪಿದೆ ಅದು, ಸಿಕ್ಕಾಪಟ್ಟೆ ಹೆವಿ. ಹಾಗೆ ಭಗವಂತನ ಹತ್ರ ಹೋಗೋಣ ದರ್ಶನ ಮಾಡ್ಕೊಳಕ್ಕೆ ಅಂದರೆ ಅಲ್ಲಿ ಭಗವಂತ govinda govinda govinda. ಹಾಗೆ ನೋಡಿ, ಕೆಲವೊಂದು ಟೈಮ್ ಎಲ್ಲಿ ಅವ್ರಿಗೆ ಇಷ್ಟವಾದ ಜಾಗಕ್ಕೆ ಹೋದಾಗ ನೆಮ್ಮದಿ ಶಾಂತಿ ಸಿಗುತ್ತೆ. ನನಗೇನೋ ಸಡನ್ನಾಗಿ ಹೋಗಬೇಕು ಅನಿಸ್ತು, ಹೋಗೋಣ ಅನಿಸ್ತು. ಟ್ರೈನ್ ಬುಕ್ ಮಾಡಿದ್ದೆ, ಅದೆಷ್ಟು ಕಾಸ್ಟ್ ಆಯಿತು ಅಂತ ಹೇಳ್ತೀನಿ, ಬಿಟ್ಟು ನಾ ಬ್ಯಾಲೆನ್ಸಲ್ಲೇ ಮಾಡ್ಕೊಂಡು ಹೋಗಿರೋದು. ಎಸ್, ಅಲ್ಲಿ ಆಂಜನೇಯ ಟೆಂಪಲ್ ಇದೆ ನೋಡಿ, ಇಲ್ಲಿಂದ ಇಲ್ಲಿ ಭಗವಂತ ಭಗವಂತ ಎಲ್ಲ ಸ್ಲೀಪರ್ ಆ್ಯಕ್ಚುಲಿ ಕೆಳಗಡೆ ಬಿಡಲ್ಲ ನಿಮಗೆ, ದಯವಿಟ್ಟು ಚಪ್ಪಲ್ ಹಾಕೊಂಡು ಹೋಗ್ಬಿಡಿ, ರೂಮಲ್ಲೇ ಬಿಟ್ಬಿಡಿ.
ಎಲ್ಲಿದ್ದಾರೆ ಹೇಳ ನಾರಾಯಣ? ಇಲ್ಲ ಬಾಸ್, ಇದೇ ನೋಡಮ್ಮ, ಇಲ್ಲೇನಾದ್ರು ನೀವು ದರ್ಶನ ಮಾಡೋದು ಇದಕ್ಕೆ ಇಲ್ಲಿ ಬಂದು ಬಾ.
ನಾನಂತರ ಹಾಕೊಂಡೇ ಹೋಗಿರಲಿಲ್ಲ, ಆಮೇಲೆ ರೂಮ್ ಸಿಕ್ಕ ಮೇಲೆ ತುಂಬ ಓಡಾಡಿದಾಗೆ ಇಲ್ಲೇ ಬಿಟ್ಬಿಟ್ಟು ಹೋಗಬೇಕು. ಇನ್ ಕೇಸ್ ಬೈ ಮಿಸ್ಟೇಕ್ ಹೋದ್ರೂ ನೀವು ಅಲ್ಲಿ ಮುಂದೆ ಹೋದಾಗ ಅವರೇ ಹೇಳ್ತಾರೆ, ಅಂದರೆ ಕ್ಯಾರಿ ಕೈಯಲ್ಲಿ ಇಟ್ಕೊಂಡು ಹೋಗಿ ಆ ಕಡೆ ಅಂತ.
ಎಲ್ಲಿದೆ ಹೇಳಮ್ಮ?
govinda govinda ಭಗವಂತ.
govinda ಹರಿ govinda ವೆಂಕಟರಮಣ ಗೋವಿಂದ.
ಆ್ಯಕ್ಚುಲಿ ಭಗವಂತನ ಹಿಂದೆ ನಾನು ಅಲ್ಲಿ ನಮ್ಮ ಭಗವಂತರಿದ್ದಾರೆ ಅಂದರೆ ಜನಗಳು ಅಷ್ಟು ಸರ್ವೇ ಜನ ಸುಖಿನೋ ಭವಂತು ಅಂದಾಗ ಭಗವಂತ ಎಲ್ಲರಿಗೂ ದರ್ಶನ ಆಗ್ಬೇಕು.
ಯಾವ ಇರಲಿಲ್ಲ ನೋಡಮ್ಮ ಅದೆಲ್ಲ.
ಅದ್ರ ಹಿಂದೆನೇ ನೋಡಿ ಎಷ್ಟು ಕ್ರೌಡ್ ಇದೆ ಅಂದರೆ ಕಿಲೋಮೀಟ್ರ್ ಗಂಟಲೆ ಇದೆ ಅದು, ಸಿಕ್ಕಾಪಟ್ಟೆ.
ಅಲ್ಲಿ ಬೆಳಗ್ತಾರೆ ನೋಡಮ್ಮ. ಪುಷ್ಕರಿ, ಪುಷ್ಕರಿ ಅಲ್ಲೇ ನೋಡಮ್ಮ.
ಭಗವಂತ ಭಗವಂತ, ಇದೇನು ಇರಲಿಲ್ಲ ನಾ ಇದ್ದಾಗ, ನಾನು ಬಂದಾಗ ನೋಡಿ ಯಾವ ಇರಲಿಲ್ಲ ಇದೆಲ್ಲ.
ಪುಷ್ಕರಣಿ. ಹಾ, ಅದು ದೇವಸ್ಥಾನ ಅಮ್ಮ, ಅದು ದೇವಸ್ಥಾನ.
ಒಂದೊಂದು ಚೇಂಜಸ್ ಆಗೇ ಆಗುತ್ತೆ ನೋಡಿ ಎವ್ರಿ. ನಾನು ಅದು ಆಲ್ಮೋಸ್ಟ್ 10 ಇಯರ್ಸ್ ಮೇಲೆ ಆಗೋಯ್ತು.
ಯಾರು?
ಹಾಗೆ ಚೇಂಜಸ್ ಆಗುತ್ತೆ, ಮಳೆಗೆ ಅವ್ರಿಗೆಲ್ಲ ಮಾಡಬೇಕಲ್ಲ, ಬೇರೆ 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 ತುಂಬ ಚೇಂಜಸ್ ಆಗಿದೆ ನೋಡಿ. ತುಂಬ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂದರೆ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಕೆಳಗಡೆ ಹೋದ್ರೆ ನಿಜವಾಗ್ಲೂ ನಂಗೆ ಅಸಹ್ಯ ಅನ್ಸ್ಬಿಡುತ್ತೆ. ಸ್ಲೀಪರ್ ಹಾಕೊಂಡು ಹೋಗ್ಬಿಟ್ನಾ, ಅಲ್ಲಿ ನೋಡಿ ಅಷ್ಟು ಕ್ಲೀನಾಗಿದೆ ಹೆಂಗಪ್ಪ ಅಂತ. ಆಂಟಿ ಬಂದು ಹೇಳೇಬಿಟ್ರು, ಸರ್ ಹಿಂಗೆ, ಹಾಂ ಆಯ್ತು ಮ್ಯಾಮ್ ಸಾರಿ ಅಂತ. ಅಲ್ಲಿದೆ ನೋಡಿ ಕ್ಯೂ, ಅಷ್ಟು ಕ್ಯೂ. ಆ್ಯಕ್ಚುಲಿ ಇದು ಕ್ಯೂ ಕಮ್ಮಿ. ಆಮೇಲೆ ನಾನು ಲಾಸ್ಟಲ್ಲಿ ಹೇಳ್ತೀನಿ ರೀ ಅದು ಯಪ್ಪ ಭಗವಂತ ಭಗವಂತ ಭಗವಂತ. ಆದರೂ ಎಷ್ಟು ಜನ ನೋಡಿ, ಭಗವಂತನ ಎಷ್ಟು ಯಾವ ಥರ ನೋವಲ್ಲಿ ಏನು ಭಗವಂತನ ದರ್ಶನ ಆಗಬೇಕು ಅಂತ ಎಲ್ಲ ಥರ ಬರ್ತಾರೆ ನೋಡಿ. ಸಿಕ್ಕಾಪಟ್ಟೆ. ಎಲ್ಲರಿಗೂ ಭಗವಂತ ಆಶೀರ್ವಾದ ಮಾಡಿ ಕಳಿಸ್ತಾನೆ. ಎಸ್, ಬಿ ಪಾಸಿಟಿವ್ ಆಗಿರಿ, ಎಲ್ಲ ಒಳ್ಳೇದಾಗುತ್ತೆ. ಅಷ್ಟು ಅಲ್ಲಿಂದ ನಿಧಾನ, ಅಷ್ಟು ಕ್ರೌಡು ಅಂದರೆ ಕ್ರೌಡಪ್ಪ. ಆಮೇಲೆ ನನ್ನ ಫ್ರೆಂಡ್ ಒಬ್ಬರು ರೀಲ್ಸ್ ಕಳಿಸಿದ್ರು ಆ ಥರ ಹಿಸ್ಟ್ರಿ ಬ್ರೇಕ್ ಅಂತ. ಅದಕ್ಕೆ ನಿಮಗೆ 24 ಅವರ್ಸು ಅಂದರೆ 24 ಅವರ್ಸ್ ನಿಮಗೆ ಒಂದು ಅದರಲ್ಲಿ ಹಾಕಿರೋದು, ಬಾಕ್ಸಲ್ಲಿ ಇರೋದು ಅಷ್ಟು ನಿಮಗೆ ಈ ಕಂಪಾರ್ಟ್ಮೆಂಟ್ ಒಳಗಡೆ ಅಷ್ಟು ನೋಡಿ ನಿಮಗೆ. ಇಲ್ಲಿಂದ ಕೆಳಗಡೆ ಇದು ಇರಲಿಲ್ಲ ನೋಡಿ ಯಾವಾಗ ನಾನು ಹೋದಾಗ ಅಲ್ಲಿ. ನಾರಾಯಣ govinda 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 Venkateshwara. S, ಇಲ್ಲಿ ಇದಿಷ್ಟು ಹಿಂಗಿದೆ ನೋಡಿ.
ಎಲ್ಲಿದೆ?
ಅಲ್ಲಿ ಒಳಗಡೆ ಹೋಗ್ತಿದ್ರೆ ಅದ್ಭುತ. ಎಲ್ಲರೂ ಅಲ್ಲೆಲ್ಲ. ಇಲ್ಲಿ ನೋಡಿ ತೆಂಗಿನಕಾಯಿ ಆ್ಯಕ್ಚುಲಿ ಬರೀ 20 ರುಪೀಸ್ ನೋಡಿ. ಇದೆಲ್ಲ ಓಡಾಡಿ ಓಡಾಡಿ ಎಲ್ಲ ಗೊತ್ತಾಗಿದೆ. ನಾವೇನಂದರೆ ಎಲ್ಲ ತಿಳ್ಕೊತೀವಿ ನಾವು, ಸ್ವಲ್ಪ ರೇಟ್ಗಳು ಎಲ್ಲಿ ಏನಿರುತ್ತೆ, ಎಷ್ಟು ಸಿಗುತ್ತೆ, ಆಮೇಲೆ ಏನು ಸ್ವಲ್ಪ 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 ಒಂಚೂರು ಚೂರು ನಾಲೆಜ್ಗಳು ನೋಡಿ.
ಹಾಂ, ಏನು ಪುಷ್ಕರ ಅದೇ ಪುಷ್ಕರಣಿ ಅದೇ ಅಲ್ಲ.
ಕೆಲವೊಂದು ಸಣ್ಣ ಪುಟ್ಟ ಮಾತಾಡೋ ಅಭ್ಯಾಸ ನಮಗೆ. ಈ ಕ್ಯಾಬಲ್ಲಿ ಹೋದರೂ ಅಷ್ಟೇ, ಎಲ್ಲರೂ ಆಟೋ ಡ್ರೈವರ್ ಎಲ್ಲರಿಗೂ ಜೊತೆ ನಾವು ಮಾತಾಡ್ತೀವಿ ನೋಡಿ, ಅಂದರೆ ನಮಗೆ ಮಾತಾಡೋ ಅಭ್ಯಾಸ. ಅವ್ರು ಕೆಲವೊಬ್ರು ಫೋನಲ್ಲಿ ಹುಡುಗರು ಯಂಗ್ಸ್ಟಾರ್ಗಳು ಫೋನಲ್ಲಿ ಮಾತಾಡ್ಕೊಂಡು ಹುಡುಗಿ ಜೊತೆ ಮಾತಾಡ್ತೀವಿ. ಯೂಶ್ವಲಿ ಕೆಲವೊಬ್ರು ಇರ್ತಾರೆ ನೋಡಿ ಮೆಚೂರ್ಡ್ ಅಂದರೆ ಏಜ್ ಪರ್ಸನ್ಗಳು ಯಾರೆಲ್ಲ ಆಟೋ ಡ್ರೈವರ್ ಓಲಾ ಊಬರಲ್ಲಿ ಅವ್ರ ಜೊತೆ ಮಾತಾಡ್ಕೊಂಡು ಹೋಗ್ತೀನಿ ಸರ್, ಹೆಂಗೆ ಯಾವ ಥರ ಏನು ಎಲ್ಲ ಹೆಂಗೆ ಹೆಂಗೆ ನಡೀತಾ ಇದೆ ಸರ್, ಯಾವ ಥರ ಇದೆ ಸರ್ ಬಿಸ್ನೆಸ್, ಹಂಗೆ ಹಿಂಗೆ ಕೇಳ್ತಾ ಇರ್ತೀವಿ ಅವ್ರ ಜೊತೆ ಮಾತಾಡ್ತಾ ಹಂಗೆ ಇರಬೇಕು.
ಅವ್ರು ಮುಂಚೆ ಅಲ್ಲಿರೋದು ಫೋಟೋ ತೆಗಿಯಕ್ಕೆ ಹೋಗ್ತಾನೆ. ಇಲ್ಲಿರೋದು ಕಮಾನ್ ಫೋಟೋ ತೆಗಿಯಕ್ಕೆ ಅಲ್ಲೆಲ್ಲ ನೋಡು.
ಯಾವಾಗಲೂ ಜನಗಳ ಜೊತೆ ಮಾತಾಡಬೇಕು. ನಾವು ಪ್ರೀತಿಯಿಂದ ಗೌರವ ಕೊಟ್ಟು ಅವರು ನಮಗೆ ಪ್ರೀತಿಯಿಂದ ಗೌರವ ಕೊಡ್ತಾರೆ. ನಮಗೆ ಕಂಫರ್ಟಬಲ್ ಆದರೆ ಮಾತಾಡ್ತೀವಿ, ಇಲ್ಲಾಂದರೆ ಸ್ಟಾಪ್. <laughs> ಎಸ್, govinda govinda, ಭಗವಂತನ ದರ್ಶನ ಮಾಡ್ಕೊಳ್ಳಿ. ಭಗವಂತ ಭಗವಂತ ಭಗವಂತ. ಇದೆಲ್ಲ ನೆನಪಿದೆ ನನಗೆ. ಅದು LED ಅವಾಗಿಂದ ಅದು LED ಬೇರೆ ಥರ ಇತ್ತಂದ್ರೆ ಅದು ಅಲ್ಲೇ ಇದೆ ನೋಡಿ ಅದು. ಬಟ್ ಇವೆಲ್ಲ ಆ್ಯಡ್ ಆಗಿದೆ, ಇವೆಲ್ಲ ಇರಲಿಲ್ಲ ಸ್ಟಾಲ್ಗಳು, ದೊಡ್ಡ ದೊಡ್ಡ ಸ್ಟಾಲ್. ಅಂದರೆ ಇದು ಮಳೆ ಗಿಳೆ ಬಂದಾಗ ಅಲ್ಲಿ ಎಷ್ಟು ಜನ ಮಲ್ಕೊತಾರೆ ಅಂದರೆ ಅಲ್ಲಿ ಬಂದು ಕೂತ್ಕೊಂಡೆ ಸಂಜೆ ನಾನು ನೆಮ್ಮದಿ ಒಂದು ಸ್ವಲ್ಪ ಆನಂದ ಆಯಿತು ನನಗೆ.
ಇದೆಲ್ಲ ಪೇಂಟ್ ನೋಡಿದಾಗ ನನಗೆ ಇಲ್ಲಿ ಮುಂಚೆ ಪೇಂಟ್ ನೋಡಿರಲಿಲ್ಲ. ಆ್ಯಕ್ಚುಲಿ ನಾನು ಮಂತ್ರಾಲಯ ಪೇಂಟ್ ನೋಡಿದ್ನಲ್ಲ, ನನಗೆ ರಾಯರಿದೆ. ಆ್ಯಕ್ಚುಲಿ ಇನ್ನೊಂದು ಗೊತ್ತಾ ನಿಮಗೆ, ಹೇಳ್ತೀನಿ ರೀ, ಭಗವಂತ ಇಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾನೆ ಅಂದರೆ, ಆ್ಯಕ್ಚುಲಿ ರಾಯರೇ ಇಲ್ಲಿ ಹಿಂದೆ ಇದ್ದಾರೆ ನಿಮಗೆ ಗೊತ್ತಾ ನಿಮಗೆ?
ಹ್ಞೂ ಅಮ್ಮ, ಎಲ್ಲ ಇವೆಲ್ಲ ಪುಟ್ಟ ಮೇಲೆ ನಿಂತಾರಲ್ಲಮ್ಮ.
ಇಲ್ಲಿ ನೋಡಿ, ವರಾಹಸ್ವಾಮಿಗೆ ಫಸ್ಟ್ ದರ್ಶನ ಮಾಡ್ಕೋಬೇಕಂತೆ. ಅಲ್ಲಿಂದ ನಿಮಗೆ ವೆಂಕಟೇಶ್ವರ ಸ್ವಾಮಿ, ಆ ವೆಂಕಟೇಶ್ವರ ಸ್ವಾಮಿಯ ನಂತರ ನಿಮಗೆ ರಾಯರ ಹತ್ರ ಹೋದರೆ ನಿಮಗೆ ತುಂಬ ರಾಯ ಅದ್ಭುತ ಅಂತೆ ಅದು. ಆ್ಯಕ್ಚುಲಿ ರಾಯರ ಮಠ ಹಿಂದ್ಗಡೆನೇ ಇದೆ ಅದು. ತುಂಬ ಜನ ಗೊತ್ತಿದೆಯಾ ಗೊತ್ತಿಲ್ಲ ನನಗೆ. ಅದೇ ಅಂದ್ನಲ್ಲ, ತುಂಬ ವಾಕ್ ಮಾಡೋದೆ ನೋಡಿ ದರ್ಶನ ಹೆಂಗೆ ಹೆಂಗೆ ಸಿಗಬೇಕು ಅನ್ನೋ ನನ್ನ ಹತ್ರ ಟೋಕನ್ ಇರಲೇ ಇಲ್ಲ ಅಲ್ವಾ, ತುಂಬ ಕಷ್ಟಪಟ್ಟೆ ನನಗೆ. ಆಮೇಲೆ ದೇವ್ರ ದರ ಯಾರೋ ಬಂದರು ನನಗೆ ಹಂಗೆ ಕರ್ಕೊಂಡು ಹೋದ್ರೆ ಆ್ಯಕ್ಚುಲಿ ಹೇಳ್ಬಾರ್ದು ಸ್ವಲ್ಪ ತಗೋ. ಅಂದರೆ ನೋಡಿ, ದುಡ್ಡು ಮನುಷ್ಯನಿಗೆ ರೀ, ದುಡ್ಡಿತ್ತು ಅಂದ್ಕೊಳ್ಳಿ ಏನು ಬೇಕಾದರೂ. ಅದಕ್ಕೆ ಭಗವಂತನಿಗೆ ಹೇಳ್ಬಿಟ್ಟು ನೆಕ್ಸ್ಟ್ ನಾನು ಬರ್ಬೇಕಾದ್ರೆ ಭಗವಂತ ನನಗೆ ಒಳ್ಳೆ ದರ್ಶನ ಮಾಡಿಸ್ಬೇಕು ನೀನು ಅಂತ, ಅಂದರೆ ಮುಂದೆ ಬಂದು ಬರಬೇಕು ಅಂತ. ಅದು ಬೇರೆ ಬೇರೆ ಕ್ಯಾಟಗರಿ ಇದೆ ನನಗೆ. 1.5 ಕೋಟಿದಿದೆ, 1 ಕೋಟಿ ಇದೆ, ಲಕ್ಷಾಂತರ ರೂಪಾಯಿ ಇದೆ. ಡೊನೇಷನ್ ಮಾಡಿ ಬರೋಣ ಭಗವಂತ, ಇನ್ನೂ ಚೆನ್ನಾಗಿ ಶಕ್ತಿ ಕೊಡು ಭಗವಂತ. ಪ್ರತಿಯೊಬ್ಬರಿಗೂ ಇದೇ ಥರ ಆಗಬೇಕು, ಅವ್ರನ್ನ ಕನಸನ್ನ ನೆನಸಾಗಲಿ ಭಗವಂತ, ಎಲ್ಲರಿಗೂ ಒಳ್ಳೇದಾಗಲಿ.
ಲಡ್ಡು ತಿನ್ನೋದೇನೋ ಲಡ್ಡು ಎಲ್ಲಿ ಕೊಡ್ತಾರೆ?
ಎಲ್ಲರೂ ಪ್ರತಿಯೊಬ್ಬರು ಒಬ್ಬರು ಮೆಡಲ್ ಯಾರೇ ಆದರೂ ಒಂದು ಅನಿಸುತ್ತೆ ಅದು ಅಲ್ಲಿ ಬರಬೇಕು ಅಂತ. ಅಷ್ಟು ಹಿಂದ್ಗಡೆ ನೋಡ್ಬಿಟ್ಟು ಎಷ್ಟು ಕಷ್ಟ ಆಯ್ತು ಗೊತ್ತಾ ನನಗೆ ಅದು. ಕೆಲವೊಂದು ಒಳಗಡೆ ಹೇಳ್ತೀನಿ ನಿಮ್ಗೆ, ಅದೇ ಹೇಳಂದಲ್ಲ. ಇಲ್ಲಿ ಭಗವಂತನ ಪಕ್ಕ ಲಡ್ಡು, ಅಲ್ಲಿ ನಿಂತ್ಕೊಂಡ್ರೆ ಲಡ್ಡು ಸ್ಮೆಲ್ ಏನು ಬಂತಂದರೆ ತುಪ್ಪದಲ್ಲೇ ನೋಡಿ ಅದು.
ಹೌದಾ?
ನಮ್ಮ ನಂದಿನಿ ಜ್ಞಾಪಕ ಬಂತು, ನಂದಿನಿ ತುಪ್ಪ ನೋಡಿ ಎಷ್ಟು ನಮ್ಮ ಕರ್ನಾಟಕದಿಂದ ನಂದಿನಿ ತುಪ್ಪ ಹೋಗುತ್ತೆ ಅಂದರೆ ಖುಷಿ ಅಲ್ವಾ.
ಹೌದಾ?
ಆಮೇಲೆ ನಮ್ಮ ಕರ್ನಾಟಕ ಸುರಪುರ ವೆಂಕಟಪ್ಪ ನಾಯಕರು ಅದನ್ನು ರಥ ಎಳಿಬೇಕಾದ್ರೆ ಅವ್ರ ಹೆಸರು ನೆನೆಸ್ಕೊಂಡು ಎಳಿತಾರೆ ಅಂದರೆ ಅದು ಒಂಥರ ಖುಷಿ.
ನಿಜ ಮರ, ಇಷ್ಟು ಕ್ಲೀನ್ ಅದ ಒಂಥರ. ಹೌದಮ್ಮ, ಚಪ್ಪಲಿ ಹಾಕಂಗಿಲ್ಲಮ್ಮ.
ಎಸ್, ಇಲ್ಲ ಈ ಆಂಟಿನೇ ಹೇಳಿದ್ ನೋಡಿ, ನನ್ನ ಸ್ಲೀಪರ್ ಅನ್ನಲ್ಲ ಇಷ್ಟೆಲ್ಲ ಅದೇ ಅಂದ್ ನೋಡಿ, ಅಷ್ಟು ಕ್ಲೀನಾಗಿದೆ ಅಂತ.
ಎಕಡೆ ಅಕಡೆ ಪೋರಮ್ಮ. ಹಾ, ಹಿಡ್ಕೋಬೋದಾ?
ತುಂಬ ನನಗೆ ದಯವಿಟ್ಟು ಕ್ಷಮೆ ಇರಲಪ್ಪ, ಗೊತ್ತಿಲ್ಲ ದೇವರೇ, ನಾನು ಅದೇ ನಾರ್ಮಲ್ ಹಂಗೆ ಬಂದೆ.
ಎಕಡೆ తీసుకుని పోవాలి.
ಕ್ಯಾರಿ ಇಟ್ಕೊಂಡು ಹೋಗಿ ಅಂದರೆ ಆಮೇಲೆ ಅವಾಗೇ ಬ್ಯಾಗಲ್ಲಿ ಹಾಕ್ಕೊಂಡಿರ್ತಾರೆ ರಾಜು ಬೇಡಮ್ಮ.
చేతిలో పట్టుకోవాలా? ಕವರ್ ಇದೆಯಮ್ಮ? ಕವರ್ ಹಾಕಿ.
ನಾವು ಯಾವಾಗಲೂ ನಾವೇನಾದ್ರು ತಪ್ಪು ಮಾಡಿದ್ರೆ ಖಂಡಿತ ಕ್ಷಮೆ ಕೇಳಿಕೊಂಡು ಅದನ್ನು ತಿಳ್ಕೊಂಡು, ಅದೇ ಯಾವಾಗಲೂ ಹೇಳ್ತಿರ್ತೀವಿ ನಾವು. ನಾವೇನಾದರೂ ತಪ್ಪು ಮಾಡಿದ್ರೆ ಅದನ್ನು ತಿದ್ಕೊಂಡು ಮುಂದೆ ಹೋಗಬೇಕು, ಅದು ತುಂಬ ಚೆನ್ನಾಗಿರುತ್ತೆ.
ಎಲ್ಲದ ಇದೆಯಲ್ಲ.
ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ಅಷ್ಟು ಅದ್ಭುತ.
ನಿಜ ಅಮ್ಮ, ಎಷ್ಟು ಕ್ಲೀನ್ ಆಗಿದ್ದಿದ್ದೆ.
ಕೂತ್ಬಿಡು
ಹಾ
ಅಷ್ಟು ನೋಡಿ. ಭಗವಂತ ಕ್ಷಮೆ ಇರಲಪ್ಪ, ನಮ್ದು ಏನಾದರೂ ತಪ್ಪಾದರೆ ಅಂತ ಯಾವಾಗಲೂ ಬೇಡ್ಕೊಳ್ಳೋದು.
ಹ್ಮ್ ಹಾ.
ಎಸ್, ಇಲ್ಲಿ ಭಗವಂತ, ಇಲ್ಲೇ govinda govinda ನೋಡಿ. ಒಂದು ಫ್ಯೂ ಸೆಕೆಂಡ್ಸ್ ಭಗವಂತಂದು ಅಷ್ಟೇ ನೋಡಿ ದರ್ಶನ.
ಲಡ್ಡು ಸ್ಮೆಲ್ ನೋಡಿದೆ.
ಅದು ಇನ್ನೂ ನಾವು ಹೋಗಿ ಮುಂದೆ ಕುತ್ಕೊಂಡು ಬೇಡ್ಕೋಬೇಕು.
ಗೋವಿಂದ.
ಹಂಗೆ ಹೋಗಿ ಹೋಗಿ ಅಂದ್ಬಿಡ್ತಾರೆ, ಅದು ಇನ್ನೂ ನೋಡ್ಕೋಬೇಕು ಅಂತ. ಕೆಲವರು ಎಷ್ಟೊಂದು ನೋವುಗಳು ಇರ್ತವೆ. ಅಲ್ಲೇ ಪುಷ್ಕರಣಿ, ಅಲ್ಲೇ ನೋಡಿ. ಅಲ್ಲಿಂದ ಹಂಗೆ ಸ್ಲೀಪರ್ ಹಾಕ್ಕೊಂಡು ಅಲ್ಲಿ ಬಂದು ನೋಡ, ಪುಷ್ಕರಣಿಗೆ ಬಂದುಬಿಟ್ಟು ಪುಷ್ಕರಣಿ, ಎಸ್, ಓಪನಿಂಗ್ ಟೈಮ್ ಎಲ್ಲ ಇದೆ. ಆಮೇಲೆ ನಾನು ಸಡನ್ನಾಗಿ ಸ್ಟಾಪ್ ಮಾಡಿಬಿಟ್ಟೆ, ಎಲ್ಲ ಯಾರಾದರೂ ವೀಡಿಯೋಗಳು ಮಾಡ್ಕೋಬಾರ್ದೇನೋ ಅಂದ್ಕೊಂಡೆ. ಅಂದರೆ because ಅಲ್ಲೆಲ್ಲ ಬಟ್ಟೆ ಚೇಂಜ್ ಮಾಡ್ತಾ ಇರ್ತಾರೆ, ಅದು ಇದು ಒಂಥರ ಅನಿಸ್ಬಿಡ್ತು ನನಗೆ, ಅದಕ್ಕೆ ಸ್ಟಾಪ್. ಪುಷ್ಕರಣಿಲಿ ಸ್ನಾನ ಮಾಡಿಕೊಂಡು ಬಂದೆ.
ಬಂದ್ಬಿಟ್ಟು ರೂಮ್ ಇರಲಿಲ್ವಲ್ಲ, ಇಲ್ಲೇ ಅಲ್ಲೇ ಚೇಂಜ್ ಮಾಡಿಕೊಂಡೆ ಬಟ್ಟೆ ಎಲ್ಲ. ಇಲ್ಲಿ ಬಂದು ನಿಂತ್ಕೊಂಡು ಅದೇ ವೀಡಿಯೋ ಮಾಡ್ಕೊತಾ ಇದ್ದೆ ಎಲ್ಲೆಲ್ಲಿದೆ ಅಂತ. ಅಲ್ಲಿ ಪುಷ್ಕರಣಿ ಇದೆ, ಅಲ್ಲಿ ವರಾಹಸ್ವಾಮಿ ಇದೆ ನೋಡಿ. ವರಾಹಸ್ವಾಮಿನೂ ಫಸ್ಟ್ ಅಲ್ಲಿ ಬೇಡ್ಕೋಬೇಕಂತ, ವೆಂಕಟೇಶ್ವರ ಏನೋ ಬೇಡ್ಕೋಕೆ ಮುಂಚೆ ಅಲ್ಲಿ ಬರ್ಬೇಕಂತ ನೋಡಿ. ಇಲ್ಲಿ ಅನ್ನಪೂರ್ಣೇಶ್ವರಿ ಅಮ್ಮ, ಅನ್ನಪೂರ್ಣೇಶ್ವರಿ ಹೇಳ್ತೀನಿ ನಿಮಗೆ. ಎಂಥ ಅನ್ನಪೂರ್ಣೇಶ್ವರಿ, ಹಬ್ಬ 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 ಅನ್ನಪೂರ್ಣ ಪ್ರಸಾದ ಇದೆಯಲ್ಲ ಇದು, ಅನ್ನ ಪ್ರಸಾದ ಇದು. ನನಗೆ ಅನ್ನಪೂರ್ಣನ ಅಮ್ಮನೇ ಬರ್ತಾರೆ, ಬಟ್ ಅನ್ನ ಪ್ರಸಾದ ಇದು. ಬಟ್ ಇದು ಸಿಕ್ಕಾಪಟ್ಟೆ ಇದು ಹಬ್ಬ ಏನು ಹ್ಯಾಂಡ್ಲ್ ಮಾಡ್ತಾರೆ ಅಂದರೆ ಅದು ಅದ್ಭುತ. ಬಟ್ ನೀವು ದಯವಿಟ್ಟು ಬರಬೇಕಾದ್ರೆ ನೋಡಿಕೊಂಡು ಎಲ್ಲ ಬನ್ನಿ. ನೆಕ್ಸ್ಟ್ ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ ನಾನು. ಬೇರೆ ಬೇರೆ ಇದ್ದಾವೆ, ಯಾವ್ಯಾವ ಥರ ಏನೇನು ಇದ್ದಾವೆ ಅಂತ ಇನ್ನೂ ತುಂಬ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅಲ್ಲಿ ಏನೇನು ಇನ್ಫಾರ್ಮೇಷನ್ ಎಲ್ಲ ಹೇಳ್ತೀನಿ. ಎಸ್, ಇದು ನೋಡಿ, ಇದೂ ಅಷ್ಟೇ ಅನ್ನಪೂರ್ಣೇಶ್ವರ ಅಮ್ಮನಿಗೆ ಎಷ್ಟೊಂದು ಅನ್ನ ಪ್ರಸಾದಕ್ಕೆ ಎಷ್ಟೊಂದು ಕ್ಯೂ ಇದೆ ನೋಡಿ, ಸಿಕ್ಕಾಪಟ್ಟೆ ಕ್ಯೂ ಇದೆ ಇದು. ಆ್ಯಕ್ಚುಲಿ ಬೆಳಗ್ಗೆ 8:30ಯಿಂದ 10:30 ಬ್ರೇಕ್ಫಾಸ್ಟ್ ಇರುತ್ತೆ. 10:30ಯಿಂದ ನಿಮಗೆ 4 o'clockವರೆಗೂ ಊಟ. ತಿರ್ಗಾ ನಿಮಗೆ 4 to 5 break ಇರುತ್ತೆ. ತಿರ್ಗಾ ನಿಮಗೆ 5ಯಿಂದ 10:30ವರೆಗೂ ಊಟ ನೋಡಿ. ಏನಿದೆ ಅಂದರೆ ಆಲ್ಮೋಸ್ಟ್ 1 ಅವರ್ ಬ್ರೇಕ್ ಅಷ್ಟೇ ನೋಡಿ ಇದು. ಮತ್ತು 10:30ವರೆಗೂ ಊಟ ಇರುತ್ತೆ ನಿಮ್ಗೆ. ಅದ್ಭುತ. ಇದಂತೂ ಇನ್ನೂ ಇದು ಹಿಸ್ಟ್ರಿ ಇದೆ ಇದು, ಅದೇನೇನೋ ಹೇಳ್ತಾರೆ ಇದ್ರ ಬಗ್ಗೆ, ಅಲ್ಲಿ ಏನೋ ಹೇಳ್ತಾ ಇದ್ರು ಇದು. ಬಟ್ ಅಷ್ಟು ನನಗೆ ಸ್ವಲ್ಪ ಕೇಳಿಸ್ಕೊಂಡೆ, ಬಟ್ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತೊಗೋಬೇಕಾಗಿತ್ತು ನಾನು. ಇದು ಕೂಡ ಸ್ವರ್ಗ, ಇದು ಏನಿದು ಡಿಸೈನ್ ಈ ಥರ ಇದೆಯಲ್ಲ ಅಂದ್ಕೊಂಡೆ. ಏನೋ ಏನೋ ಇದೆ ಹಿಸ್ಟ್ರಿ ಇದ್ರ ಬಗ್ಗೆ, ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅದ್ಭುತ ಇದು. ಭಗವಂತ ಅಲ್ಲಿಂದ ಇಲ್ಲಿದ್ದಾರೆ, ಇಲ್ಲಿ ಶ್ರೀಶೈಲ ಮತ್ತು ಏನೇನೋ ಪರಮೇಶ್ವರ ಇದ್ದಾರೆ, ಅದೇನೋ ಹೇಳಿದ್ರು, ಅದು ಸ್ವಲ್ಪ ಕೇಳಿಸ್ಕೊತಾ ಇದ್ದಾರೆ. ಅಂದರೆ ಅಲ್ಲಿ ಒಳಗಡೆ ಅನ್ನಪ್ರಸಾದ ಏನಂದ್ರೆ ರೆಡಿ ಇತ್ತು. ಅನ್ನಪೂರ್ಣೇಶ್ವರ ತಾಯಮ್ಮ ನಮಗೋಸ್ಕರ ಅಮ್ಮ ಕಾಯ್ತಾ ಇತ್ತಮ್ಮ. ನಾನೇ ಭಾಗ್ಯವಂತ, ಅನ್ನಪ್ರಸಾದ ಸಿಕ್ತು, ಖುಷಿಯಾಗೋಯ್ತು ನನಗೆ. ಅಲ್ಲಿಂದ ಎರಡು ಇಲ್ಲಿತ್ತು, ಅವ್ರು ಇನ್ನೊಬ್ರು ಯಾರೋ ಅಲ್ಲಿ ಬನ್ನಿ ಅಂದರು, ಅಲ್ಲಿ ಹೋದ್ವಿ. ಎಷ್ಟೊಂದಿತ್ತು ಗೊತ್ತಾ ಪಾಯಸ ಗೀಸ ಎಲ್ಲ, ತುಂಬ ಚೆನ್ನಾಗಿತ್ತು. ಭಗವಂತ ನೆಕ್ಸ್ಟ್ ನಿಮಗೆ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಕೆಲವೊಂದು ವೀಡಿಯೋಸ್ಗಳು ಇನ್ನೂ ಬೇರೆಗಳು ತುಂಬ ಇದ್ದಾವೆ, ನೆಕ್ಸ್ಟ್ ಕೂಡ ಅಪ್ಲೋಡ್ ಮಾಡ್ತೀನಿ. Thank you.